ನಮಸ್ತೆ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಮ್ಮ ಊರಿಗೆ ಹೋಗಿದ್ರು,
ಸೊ ಸ್ವಲ್ಪ ಕೆಲಸ ಜಾಸ್ತಿ ಬೀಳುತ್ತೆ, ಅದಕ್ಕೋಸ್ಕರ ಬೇಗ ಎದ್ದು ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ. ಫಸ್ಟು ತಿಂಡಿ ರೆಡಿ ಮಾಡಿಬಿಟ್ರೆ ಪಾಪುಗೆ ಸ್ಕೂಲ್ ಕಳ್ಸೋದಕ್ಕೆ ಸರಿ ಹೋಗುತ್ತೆ. ಹೊರಗಡೆ ನೀವು ನೋಡ್ಬೋದು, ಇನ್ನೂ ಜಾಸ್ತಿ ಬೆಳಕು ಇಲ್ಲ, ಜಾಸ್ತಿ ಕತ್ಲೂ ಇಲ್ಲ, ಸ್ವಲ್ಪ ಪಿಂಕಿಶಲ್ಲಿದೆ. ಮೊದಲು ಎದ್ದು ಬಂದ ತಕ್ಷಣ ನನ್ನ ಕೆಲಸ ಅಂದರೆ ಬಿಸಿನೀರಿಗಿಡೋದು. ಬಿಸಿನೀರು ಆದ ತಕ್ಷಣ, ಯಾಕೆಂದರೆ ನಮ್ಮನೇಲಿ ಎಲ್ಲರೂ ಫಸ್ಟು ಬಿಸಿನೀರು ಕುಡಿತಾರೆ. ಸೊ ಅದಕ್ಕೋಸ್ಕರ ರಾತ್ರಿನೇ ಒಲೆ ಎಲ್ಲ ಸ್ಟವ್ ಎಲ್ಲ ಒರೆಸಿ ನೀಟಾಗಿ ಬಿಟ್ಬಿಟ್ಟಿರ್ತೀವಿ. ಸೊ ಬೆಳಗ್ಗೆ ಬಂದ ತಕ್ಷಣ ಒರೆಸೋದೇನೂ ಇರಲ್ಲ, ನೀಟಾಗಿರೋದ್ರಿಂದ ಬೇಗ ಬೇಗ ಕೆಲಸ ಸ್ಟಾರ್ಟ್ ಮಾಡ್ಬೋದು. ನಾನು ಎಲ್ಲ ಟೈಮಲ್ಲೂ ಇಷ್ಟು ಬೇಗ ಎದ್ದೊಳೋದಿಲ್ಲ, ಸ್ವಲ್ಪ ಕೆಲಸ ಜಾಸ್ತಿ ಇದೆ ಅಂದಾಗ ಮಾತ್ರ ಇಷ್ಟು ಬೇಗ ಎದ್ದೊಳೋದು. ಸೊ ಇವತ್ತು ನಾನು ಪುಳಿಯೋಗರೆ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ತಾ ಇದ್ದೀನಿ. ನಾನು ಪುಳಿಯೋಗರೆ ಇನ್ಸ್ಟಂಟ್ ರೆಡಿ ಮಿಕ್ಸ್ ತಂದ್ರೂ ಸ್ವಲ್ಪ ಗೊಜ್ಜು ರೀತಿ ಮಾಡಿಕೊಂಡು ಮಾಡ್ಕೊತೀನಿ. ಏನಕ್ಕೆ ಅಂದರೆ ಅದು ಜಾಸ್ತಿ ಆಗುತ್ತೆ. ಜಸ್ಟ್ ಪೌಡರ್ ತಂದು ಎಣ್ಣೆ ಹಾಕಿ ಒಗ್ಗರಣೆ ಹಾಕ್ಬಿಟ್ಟು ಮಾಡಿದ್ರೆ ಸ್ವಲ್ಪ ಕಮ್ಮಿ ಅನಿಸುತ್ತೆ, ಮತ್ತು ನನಗೆ ನೀಟಾಗಿ ಕನ್ಸಿಸ್ಟೆನ್ಸಿ ಕವರ್ ಆಗಲ್ಲ ಅಂತ ಅನಿಸುತ್ತೆ. ಸೊ ಅದಕ್ಕೋಸ್ಕರ ನಾನು ಏನು ಮಾಡ್ತೀನಿ, ಈ ಥರ ಹುಳಿ ಎಲ್ಲ ಮಾಡಿಕೊಂಡು ರೆಡಿ ಮಾಡ್ಕೊಂಡು ಗೊಜ್ಜು ಥರ ಮಾಡಿಕೊಂಡು ಅದಕ್ಕೆ ಪೌಡರ್ನ ಮಿಕ್ಸ್ ಮಾಡಿ ಮಾಡ್ಕೊತೀನಿ. ಆವಾಗ ಜಾಸ್ತಿನೂ ಆಗುತ್ತೆ. ತುಂಬ ತುಂಬ ಜನ ಇದ್ದಾಗ ಈ ರೀತಿ ಮಾಡ್ಕೊಂಡಾಗ ತುಂಬ ಉಳಿಸುತ್ತೆ, ಅದ್ರ ಜೊತೆಗೆ ರುಚಿಯಾಗೂ ಕೂಡ ಇರುತ್ತೆ, ಮತ್ತು ಅನ್ನಕ್ಕೆಲ್ಲ ನೀಟಾಗಿ ಸ್ಪ್ರೆಡ್ ಆಗುತ್ತೆ. ಬನ್ನಿ, ಇದನ್ನು ನಾನು ಯಾವ ರೀತಿ ಮಾಡ್ತೀನಿ ಅಂತ ನಿಮಗೆ ತೋರಿಸ್ತೀನಿ. ಫಸ್ಟು ನಾನು ಹುಣ್ಸೆಹಣ್ಣ ತೊಗೊಂಡಿದ್ದೀನಿ, ಒಂದು ಇಡಿಯಷ್ಟು ಹುಣ್ಸೆಹಣ್ಣ ತೊಗೊಂಡು ಫಸ್ಟು ಸ್ವಲ್ಪ ನೀರು ಹಾಕಿ ತೊಳ್ಕೊತಾ ಇದ್ದೀನಿ. ಯಾಕೆಂದರೆ ಹುಣ್ಸೆಹಣ್ಣಲ್ಲಿ ಸ್ವಲ್ಪ ಮಣ್ಣೆಲ್ಲ ಇರುತ್ತೆ ಮೇಲ್ಗಡೆ, ಅದೆಲ್ಲ ಹೋಗ್ಲಿ ಅಂತ ಫಸ್ಟು ತೊಳೆದ್ಬಿಟ್ಟು ಆಮೇಲೆ ನೆನೆಯೋಕೆ ಇಡ್ತೀನಿ. ಅದು ನೆಂದ ಮೇಲೆ ಅದು ಚೆನ್ನಾಗಿ ಉಳಿ ಬಿಡುತ್ತೆ. ಸೊ ಅದಕ್ಕೋಸ್ಕರ ನೆನೆಸಿಟ್ಕೊಂಡಿದ್ದೀನಿ.
ಸ್ವಲ್ಪನೇ ನೀರು ಹಾಕಿ ನೆನೆಸ್ಕೊತಾ ಇದ್ದೀನಿ, ಏನಕ್ಕೆ ಅಂದರೆ ನನಗೆ ಗಟ್ಟಿ ಉಳಿಬೇಕು ಅದಕ್ಕೋಸ್ಕರ. ಇಲ್ಲಾಂದರೆ ಅದನ್ನು ಕುದಿಸೋಕ್ಕೆ ಸ್ವಲ್ಪ ಟೈಮ್ ತೊಗೊಂಡ್ಬಿಡುತ್ತೆ. ಸೊ ಹಾಕೊಳ್ಳುವಾಗೆ ಸ್ವಲ್ಪ ಗಟ್ಟಿಗೆ ಮಾಡಿಕೊಂಡ್ರೆ ಬೇಗ ಚೆನ್ನಾಗಾಗತ್ತೆ. ನಿನ್ನೆ ಹೇಳಿದರು 3 ದಿನ ನೀರು ಬರೋದಿಲ್ಲ ಅಂತ, ಅದಕ್ಕೆ ಸ್ವಲ್ಪ ಪಾತ್ರೆಗೆಲ್ಲ ಜಾಸ್ತಿ ನೀರು ಸ್ಟೋರ್ ಮಾಡಿ ಇಟ್ಕೊಂಡಿದ್ವಿ. ಏನಿಲ್ಲ ಅಂದ್ರೂ ಕೆಲಸ ಸಾಗತ್ತೆ, ಬಟ್ ನೀರಿಲ್ಲ ಅಂದರೆ ಏನೂ ಮಾಡೋದಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ನೀರು ಇಂಪಾರ್ಟೆಂಟು ಅಂದ್ಬಿಟ್ಟು ಅಂಡಲ್ಲಿ ಇಟ್ಕೊಂಡಿರ್ತೀವಿ. ಅದಲ್ಲದೆ ಎಕ್ಸ್ಟ್ರಾ ಪಾತ್ರೆಯಲ್ಲಿ ಕೂಡ ಇಟ್ಕೊಂಡಿದ್ವಿ. ಅಡುಗೆಗೆ ಮತ್ತು ಕುಡಿಯೋದಕ್ಕೆ ಮಾತ್ರ ಇಟ್ಕೊಳ್ಳೋದು ಅಷ್ಟೇ, ಮಿಕ್ಕಿದ್ದಕ್ಕೆಲ್ಲ ಟ್ಯಾಂಕಿಂದ ಬರುತ್ತೆ. ಕುಡಿಯೋ ನೀರು 3 ಡೇಸ್ ಇಲ್ಲ ಅಂತಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಅದಕ್ಕೆ ಎಲ್ಲ ನೀಟಾಗಿ ಫಸ್ಟೇ ಸ್ಟೋರ್ ಮಾಡಿ ಇಟ್ಕೊಂಡ್ಬಿಟ್ಟಿದ್ವಿ.
ಇಲ್ಲಿ ನಾನು ಬೆಳ್ಳುಳ್ಳಿ ಬಿಡಿಸ್ಕೊತಾ ಇದ್ದೀನಿ. ಕೆಲವರು ಪುಳಿಯೋಗರೆಗೆ ಬೆಳ್ಳುಳ್ಳಿ ಹಾಕಲ್ಲ, ನಾನು ಬೆಳ್ಳುಳ್ಳಿ ಹಾಕ್ತೀನಿ. ನನಗೆ ಅದು ಹುಳಿ ಒಳಗಡೆ ಬೆಳ್ಳುಳ್ಳಿ ಸಿಗುತ್ತಲ್ಲ, ಅದ್ರ ಟೇಸ್ಟೇ ಸಖತ್ ಇಷ್ಟ. ಸೊ ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿನೇ ಹಾಕ್ಕೊತೀನಿ. ಅದ್ರ ಸಿಪ್ಪೆ ಎಲ್ಲ ತೆಗಿಯಲ್ಲ, ಕೆಳಗಡೆ ತೊಟ್ಟಿರುತ್ತಲ್ವ, ಸೊ ಅದನ್ನು ಮಾತ್ರ ತೆಗೆದು ಬಿಡಿಸ್ಕೊತಾ ಇದ್ದೀನಿ. ಅದನ್ನು ಸ್ವಲ್ಪ ಜಜ್ಜಿ ಹಾಕಿದಾಗ ಅದರಲ್ಲಿ ಹುಣಸೆ ಹಣ್ಣು ರಸ ಎಲ್ಲ ಬಿಡುತ್ತಲ್ವ, ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಸೊ ನಮ್ಮನೇಲಿ ಎಲ್ರಿಗೂ ತುಂಬ ಇಷ್ಟ ಆಗುತ್ತೆ. ಸೊ ಅದಕ್ಕೋಸ್ಕರ ಬಿಡಿಸ್ಕೊತಾ ಇದ್ದೀನಿ. ಬಿಡಿಸಾದ್ಮೇಲೆ ಸ್ವಲ್ಪ ಅದನ್ನ ಜಜ್ಜಿ ಹಾಕೊತಾ ಇದ್ದೀನಿ, ರಸ ಎಲ್ಲ ಇಟ್ಕೊಳ್ಳೋದಕ್ಕೆ ಚೆನ್ನಾಗಿರುತ್ತೆ ಅಂತ. ನಿಮಗೆ ಇದು ಆಪ್ಷನಲ್, ಬೇಕಂದರೆ ಹಾಕೊಬೋದು, ಬೇಡ ಅಂದರೆ ಓಕೆ, ಹಾಕಿಲ್ಲ ಅಂದ್ರೂ ಟೇಸ್ಟ್ ಚೆನ್ನಾಗಿರುತ್ತೆ. ಅಷ್ಟರಲ್ಲಿ ಚೆನ್ನಾಗಿ ಬೆಳಕಾಗಿತ್ತು. ಸೊ ಹಾಲು ತೊಗೊಂಬರೋಣ ಅಂತ ಹೋಗ್ತಾ ಇದ್ದೀನಿ. ನಿಮ್ಗೆ ಗೊತ್ತಿರೋ ಹಾಗೆ ನಾನು ಪ್ಯಾಕೆಟ್ ಹಾಲು ಬಳಸೋದಿಲ್ಲ, ಡೈರಿಲಿ ಹಾಲು ಹಾಕ್ಕೊಡ್ತಾರೆ. ಸೊ ಅದಕ್ಕೋಸ್ಕರ ಅಲ್ಲಿ ಹೋಗಿ ಹಾಕ್ಸ್ಕೊಂಬರ್ತೀನಿ. ಕೂಡ ಅಷ್ಟರಲ್ಲಿ ಕುದೀತಾ ಇತ್ತು. ಸೊ ಅದನ್ನು ಹಾಫ್ ಮಾಡಿಬಿಟ್ಟು ಹಾಲು ತೊಗೊಂಬರಕ್ಕೆ ಹೋಗೋಣ ಬನ್ನಿ. ನೋಡಿ ಎಷ್ಟು ಬೆಳಕಾಗಿದೆ, ಒಂಥರ ಈ ಟೈಮಲ್ಲಿ ನೋಡೋದಕ್ಕೆ ಒಂಥರ ಕಣ್ಣಿಗೆ ತಂಪು ಅನಿಸ್ತಾ ಇರುತ್ತೆ, ಮತ್ತು ಚೆನ್ನಾಗೂ ಇರುತ್ತೆ ವೆದರು. ಈ ಕಡೆ ಬಿಸಿಲೂ ಇಲ್ಲ, ಈ ಕಡೆ ಚಳಿನೂ ಇಲ್ಲ, ಆರಾಮ್ ಅನಿಸ್ತಾ ಇರುತ್ತೆ. ಸೊ ಇವಾಗ ಹಾಲು ಹಾಕಿಸ್ಕೊಂಡು ಬಂದೆ. ನಾವು ಯಾವಾಗ್ಲೂ ಅಲ್ಲಿ ಡೈರಿಲೇ ಹಾಕಿಸ್ಕೊಳ್ಳೋದು, ಊರಲ್ಲಿ ಹೋದ್ರೂ ಅಷ್ಟೇ, ಇಲ್ಲೂ ಕೂಡ ಹಾಗೆಯೇ ಇಟ್ಟು ಮಾರ್ತಾರೆ. ಸೊ ಅಲ್ಲೇ ಲೂಸಲ್ಲೇ ತೊಗೊತೀವಿ, ಚೆನ್ನಾಗಿರುತ್ತೆ ಹಾಲು. ನನಗೆ ಪ್ಯಾಕೆಟ್ ಹಾಲು ಅಷ್ಟು ಇಷ್ಟ ಆಗೋದಿಲ್ಲ. ಆರ್ಗ್ಯಾನಿಕ್ ಬೆಲ್ಲ ಹಾಕಿದಾಗ ಅದಕ್ಕೆ ಟೇಸ್ಟೇ ಚೆನ್ನಾಗಿಲ್ಲ ಅನಿಸುತ್ತೆ. ಸೊ ಅದಕ್ಕೋಸ್ಕರ ನನಗೆ ಈ ಹಾಲೇ ಅಡ್ಜಸ್ಟ್ ಆಗಿದೆ ಮತ್ತು ಇದು ಒಳ್ಳೆಯದು ಕೂಡ. ಸೊ ಅದಕ್ಕೆ ನಾನು ಇಲ್ಲೇ ಮಾರೋರ ಹತ್ರನೇ ತೊಗೊತೀವಿ. ಇಲ್ಲಿ ತುಂಬ ನಾವು ಚಿಕ್ಕವ್ರು ಇರೋವಾಗಿಂದನೂ ಮಾರ್ತಾರೆ. ಸೊ ಅಲ್ಲೇ ನಾವು ಹಾಕ್ಸ್ಕೊಳ್ಳೋದು. ಇವಾಗ ಹುಣಸೆಹಣ್ಣು ಚೆನ್ನಾಗಿ ನೆಂದಿದೆ. ಸೊ ಇವಾಗ ಚೂಕ್ಕೊಂಡ್ರೆ ಚೆನ್ನಾಗಿ ರಸ ಬಿಡುತ್ತೆ. ಹಾಲು ಕುದಿಯೋಷ್ಟರಲ್ಲಿ ಇದನ್ನ ರೆಡಿ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ಹುಣಸೆಹಣ್ಣೆಲ್ಲ ಚೆನ್ನಾಗಿ ಚೂರ್ಕೊತಾ ಇದ್ದೀನಿ. ಗಟ್ಟಿಯಾಗೆ ಮಾಡ್ಕೊಳ್ಬೇಕು, ತುಂಬ ತೆಳುಗೆ ಮಾಡ್ಕೊಬಾರ್ದು. ಅಮ್ಮ ಇದ್ದರೆ ಒಂದೆರಡು ಕೆಲಸ ಅವರು ಮಾಡ್ಕೊತಾರೆ, ಆವಾಗ ಸ್ವಲ್ಪ ಬೇಗ ಆಗುತ್ತೆ. ಇವತ್ತು ಅಮ್ಮ ಊರಿಗೆ ಹೋಗಿರೋದ್ರಿಂದ ನಾನು ಚಿನ್ನು ಇಬ್ಬರೇ ಇರೋದು. ಕೂಡ ಕಾಲೇಜ್ಗೆ ಹೋಗ್ಬೇಕಲ್ಲ, ಸೊ ಅವಳು ಸ್ವಲ್ಪ ಹೆಲ್ಪ್ ಮಾಡ್ಬಿಟ್ಟು ಹೋಗ್ತಾಳೆ. ಅದಕ್ಕೋಸ್ಕರನೇ ಇವತ್ತು ಸ್ವಲ್ಪ ಬೇಗ ಎದ್ದೆ ಕೆಲಸ ಮಾಡ್ಕೊತಾ ಇದ್ದೀನಿ. ಇವಾಗ ನೋಡ್ಬೋದು ರಸ ಎಲ್ಲ ತೆಗ್ದಿದ್ದೀನಿ.
ಒಂದ್ಸಲಿ ರಸ ತೆಗ್ದಾದ್ಮೇಲೆ ಇನ್ನೊಂದು ಎರಡು ಸಲ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನೀಟಾಗಿ ತೊಗೊಳ್ಳಿ. ಯಾಕೆಂದರೆ ಒಂದೇ ಸಲಿಗೆ ಎಲ್ಲ ರಸ ಬಿಡಲ್ಲ, ಎರಡು ಸಲ ಹಾಕ್ಕೊಂಡು ತಗೊಂಡಾಗ ಎಲ್ಲ ರಸ ನೀಟಾಗಿ ಬರುತ್ತೆ. ಆಮೇಲೆ ಆ ರಸ ತೆಗೆದಿರುವಂಥ ಹುಣಸೆಹಣ್ಣ ನೀವು ಪಾತ್ರೆ ತೊಳೆಯೋದಕ್ಕೆ ಉಪಯೋಗಿಸ್ಕೊಬೋದು. ಬಿಸಾಕೋದೇನು ಬೇಡ, ನೀಟಾಗಿ ಪಾತ್ರೆ ಕೊಳೆ ಎಲ್ಲ ಹೋಗುತ್ತೆ. ಹಿತ್ತಾಳೆ ಪಾತ್ರೆ ಎಲ್ಲ ತೊಳೆಯೋದಕ್ಕೆ ಯೂಸ್ ಮಾಡ್ಕೊಳ್ಳಿ. ಹಾಲನ್ನು ಬಿಸಿ ಮಾಡಾಯಿತು. ಸೊ ಇವಾಗ ಅದನ್ನು ಸೈಡಿಗೆ ತೆಗೆದಿಟ್ಬಿಡ್ತೀನಿ. ಇನ್ನೂ ಯಾರೂ ಎದ್ದಿಲ್ಲ, ಸೊ ಅವ್ರು ಎದ್ಮೇಲೆ ಒಟ್ಟಿಗೆ ಮಾಡ್ಬೋದು ಅಂತ ಹೇಳ್ಬಿಟ್ಟು ಹುಳಿನ ಫಸ್ಟು ಕುದಿಸ್ಕೊಂಬಿಡೋಣ. ಆ ಹುಳಿ ಜೊತೆಗೆ ಒಂದೆರಡು ಸ್ಪೂನು ಬೆಲ್ಲ ಮತ್ತು 1 ಸ್ಪೂನಷ್ಟು ಬೇಳೆ ಸಾಂಬಾರು ಪುಡಿ ಇರುತ್ತಲ್ಲ ಅದು, ಮತ್ತು ಸ್ವಲ್ಪ ಉಪ್ಪು, ಇದಿಷ್ಟು ಹಾಕ್ಕೊಂಡು ನೀಟಾಗಿ ಕುದಿಸ್ಕೊಳ್ಳಿ. ಸ್ವಲ್ಪ ಹೊತ್ತಿಗೆ ಅದು ಸ್ವಲ್ಪ ಗಟ್ಟಿ ಆಗುತ್ತೆ. ಅದು ಗಟ್ಟಿ ಆಗ್ತಿದ್ದಂಗೆ ಇಳಕ್ಬಿಟ್ರೆ ಆಯಿತು. ಅದ್ರ ಜೊತೆಗೆ ನಾನು ಇವಾಗ ಅನ್ನಕ್ಕೆ ಇಡ್ತಾ ಇದ್ದೀನಿ. ಅನ್ನಕ್ಕೆ ನನಗೆ ಅಜ್ಜಿ ಹೇಳ್ಕೊಟ್ಟಿದ್ರು ಹಳೆ ಕಾಲದಲ್ಲಿ, ಈ ಥರ ಕೈಯಲ್ಲಿ ಬೆರಳು ಅಳತೆಗೆ ಇಟ್ಟರೆ ನೀಟಾಗಿ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ನಾನು ಆಲ್ಮೋಸ್ಟ್ ಅದೇ ಅಳತೆಲಿ ಇಡೋದು ಯಾವಾಗಲೂ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಇಡ್ತಾ ಇದ್ದೀನಿ. ತಿಂಡಿ ಅಲ್ವಾ, ಸೊ ಉಪ್ಪು ಅನ್ನದಲ್ಲೂ ಹಿಡ್ದಿದ್ದಾಗ ಚೆನ್ನಾಗಾಗುತ್ತೆ. ನಾನು ಸಮ್ಟೈಮ್ಸ್ ನಮ್ಮ ರೈಸ್ಗೆ ಉಪ್ಪು ಹಾಕ್ತೀವಿ, ಕೆಲವು ಸಲ ಹಾಕೋದಿಲ್ಲ. ತಿಂಡಿ ಟೈಮಲ್ಲಿ ಮಾತ್ರ ನಾನು ಯಾವಾಗಲೂ ಉಪ್ಪನ್ನ ಯೂಸ್ ಮಾಡ್ತೀನಿ. ಇವಾಗ ರೈಸ್ಗೆ ಇಟ್ಬಿಟ್ಟು ಬಂದಿದ್ದೀನಿ. ಹುಳಿನೂ ಸ್ವಲ್ಪ ಗಟ್ಟಿಯಾಗಿ ಚೆನ್ನಾಗಿ ಆಗಿತ್ತು. ಸೊ ಅದನ್ನು ಸೈಡಿಗೆ ತೆಗೆದಿಟ್ಬಿಟ್ಟು ಅನ್ನದ ಕುಕ್ಕರ್ನ ಇಟ್ಬಿಟ್ಟು ಬಂದಿದ್ದೀನಿ. ಇನ್ನು ಮಕ್ಕಳೆಲ್ಲ ಮಲಗಿದ್ರು. ಸೊ ಅಷ್ಟರಲ್ಲಿ ಕಸನೂ ಗುಡ್ಸ್ಕೊಂಬಿಡೋಣ, ಇನ್ನೂ ಟೈಮ್ ಇತ್ತಲ್ಲ ಅಂತ ಹೇಳ್ಬಿಟ್ಟು ನೀಟಾಗಿ ಕಸ ಗುಡ್ಸ್ಕೊತಾ ಇದ್ದೀನಿ. ಅಷ್ಟರಲ್ಲಿ ಕುಕ್ಕರ್ ಕೂಡ ಕೂಗ್ತು, ಆಫ್ ಮಾಡ್ಬಿಟ್ಟು ಬಂದೆ. ನೋಡಿ, ಬೇಗ ಎದ್ದರೆ ಎಷ್ಟು ಬೆನಿಫಿಟ್ ಇದೆ ಅಲ್ವಾ. ಸೊ ಇನ್ನೂ ಮಕ್ಕಳು ಏಳೋಕ್ಕಿಂತ ಮುಂಚೆನೇ ತಿಂಡಿನೂ ಆಗಿಬಿಡ್ತಾ ಇದೆ. ಅದ್ರ ಜೊತೆಗೆ ಕಸ ಕೂಡ ಗುಡ್ಸ್ಕೊತಾ ಇದ್ದೀನಿ. ಎಲ್ಲ ಕೆಲಸ ಬೇಗ ಬೇಗ ಆಗುತ್ತೆ. ಸೊ ಅದಕ್ಕೆ ಬೆಳಗ್ಗೆ ಬೇಗ ಎದ್ದು ಬೇಗ ಕೆಲಸ ಮುಗಿಸ್ಕೊಂಡ್ಬಿಟ್ರೆ ತುಂಬ ಟೈಮ್ ಉಳ್ದಂಗೆ ಅನಿಸುತ್ತೆ. ಇಲ್ಲ ಸ್ವಲ್ಪ ಲೇಟ್ ಆದ್ರೂ ಕೆಲಸ ಮುಂದೆ ಮುಂದೆ ಹೋಗ್ತಾನೆ ಇರುತ್ತೆ, ಕೆಲಸ ಆದಂಗೆ ಅನಿಸಲ್ಲ, ದಿನ ಪೂರ್ತಿ ಕೆಲಸ ಮಾಡೋ ಥರನೇ ಅನಿಸ್ತಾ ಇರುತ್ತೆ. ಸೊ ಅದಕ್ಕೆ ಆದಷ್ಟು ಬೇಗ ಎದ್ದು ಇನ್ಮೇಲೆ ಆದಷ್ಟು ಎಲ್ಲ ಕೆಲಸನೂ ಬೇಗ ಬೇಗ ಮುಗಿಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೇಗಾಗುತ್ತೆ ಅಂತ ಹೇಳ್ಬಿಟ್ಟು. ಇವತ್ತಂತೂ ಸ್ವಲ್ಪ ಬೇಗನೆ ಮಾಡ್ಕೊತಾ ಇದ್ದೀನಿ ಎಲ್ಲನೂ. ನಾನು ನನ್ನ ಮಗಳು ಎದ್ಬಿಡ್ತಾಳೆ ಅಂದ್ಬಿಟ್ಟು ನಿಧಾನಕ್ಕೆ ಕೆಲಸ ಮಾಡ್ತಾಯಿದ್ದೆ. ಆದರೂ ಕೂಡ ಅವಳು ಎದ್ಬಿಟ್ಲು, ಒಂಚೂರು ಸೌಂಡ್ ಆಗೋಂಗಿಲ್ಲ, ಪಟ್ಟಂತ ಎದ್ಬಿಡ್ತಾಳೆ. ಅದರಲ್ಲೂ ನನ್ನನ್ನು ನೋಡಿಬಿಟ್ರಂತೂ ಅಳ್ತಾಳೆ, ಎತ್ಕೊಂಡಿಲ್ಲ ಹಾಗೆ ಬಿಟ್ಬಿಟ್ಟು ಹೋದ್ರು ಅಂತ. ಸೊ ಅದಕ್ಕೆ ಎತ್ಕೊಂಡು ಬರ್ತಾ ಇದ್ದೀನಿ. ಕೆಲಸ ಎಲ್ಲ ಆಗಿತ್ತಲ್ವ, ಸೊ ನೋ ಪ್ರಾಬ್ಲಮ್. ಸ್ವಲ್ಪ ಅವಳು ಎದ್ದಿದ್ರು ಅಲ್ಲಿ ಸಜ್ಜದ ಮೇಲೆ ಕೂರಿಸ್ಕೊಂಡ್ರೆ ಕೂತ್ಕೊಂಡಿರ್ತಾಳೆ, ನನ್ನ ಪಾಡಿಗೆ ನಾನು ಕೆಲಸ ಮಾಡ್ಕೊಳ್ಬೋದು. ಅಷ್ಟೊಂದು ತೊಂದರೆ ಎಲ್ಲ ಏನು ಕೊಡಲ್ಲ, ಅದು ಮುಟ್ಟೋದು ಇದು ಮುಟ್ಟೋದು ಏನೂ ಮಾಡೋದಿಲ್ಲ. ಸುಮ್ಮನೆ ಒಂದು ಗ್ಲಾಸು ಅಥವಾ ಒಂದು ಏನಾದರೂ ಒಂದು ಆಟ ಸಾಮಾನು ಕೊಟ್ಟರು ಆಟ ಆಡ್ತಾ ಕೂತಿರ್ತಾಳೆ. ಅಷ್ಟರಲ್ಲಿ ಬಿಸಿನೀರೆಲ್ಲ ಕಾಯಿಸಿಟ್ಟಿದ್ನಲ್ಲ, ಸೊ ಬಿಸಿನೀರು ಕುಡಿಯೋಣ ಅಂದ್ಬಿಟ್ಟು ಕಾಫಿ ಕುಡಿಯೋ ಮಗ್ಗಿಗೆ ಹಾಕೊಂಡು ಬಂದಿದ್ದೀನಿ. ಸೊ ಅದರಲ್ಲೇ ನೆಕ್ಸ್ಟ್ ಕಾಫಿ ಹಾಕೊಬೋದು. ಸುಮ್ಮನೆ ಎರಡೆರಡು ಪಾತ್ರೆ ನೀರು ಕುಡಿಯೋದಕ್ಕೊಂದು, ಕಾಫಿ ಕುಡಿಯೋದಕ್ಕೊಂದು ಅಂತ ಇಟ್ಕೊಳ್ಳೋ ಬದಲು ಅದರಲ್ಲೇ ಹಾಕ್ಕೊಂಡು ಬಂದು ಕುಡಿತಾ ಇದ್ದೀನಿ. ಇವಾಗ ರೈಸು ವಿಷಲೆಲ್ಲ ಹೋಗಿದೆ. ಸ್ವಲ್ಪ ಆರೋದಕ್ಕೆ ಹಾಕಿದ್ರೆ ಆಮೇಲೆ ಹುಳಿ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋದಕ್ಕೆ ಸರಿ ಹೋಗುತ್ತೆ ಅಂದ್ಬಿಟ್ಟು ಕುಕ್ಕರ್ ಮುಚ್ಚಳ ತೆಗೆದು ಇಡ್ತಾ ಇದ್ದೀನಿ. ಯಾವಾಗಲೂ ಅಷ್ಟೇ, ಬಿಸಿಯನ್ನ ಮಾಡಿದಾಗ ತಕ್ಷಣ ಕಲಿಸ್ಬಾರ್ದು, ಅದು ಮುದ್ದೆ ಮುದ್ದೆ ಥರ ಆಗಿಬಿಡುತ್ತೆ. ಸ್ವಲ್ಪ ಹೊತ್ತು ಅದನ್ನು ಆರೋದಕ್ಕೆ ಬಿಟ್ಟು ಸ್ವಲ್ಪ ಡ್ರೈ ಆದಮೇಲೆ ಕಲಸಿದ್ರೆ ನೀಟಾಗಿ ಉದುರುದ್ರಾಗಿ ಆಗುತ್ತೆ ಅನ್ನ. ಸೊ ಆ ರೀತಿ ಮಾಡಿದ್ರೆ ಪುಳಿಯೋಗರೆ ಚಿತ್ರಾನ್ನ ಎಲ್ಲ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲ ಬಿಸಿಲೇ ಸ್ವಲ್ಪ ಕಲ್ಸೋದಕ್ಕೆ ಹೋದರೆ ಮುದ್ದೆ ಥರ ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರ ಸ್ವಲ್ಪ ಕುಕ್ಕರ್ದು ಮುಚ್ಚಳ ಲೂಸ್ ಮಾಡಿ ಇಟ್ಟಿದ್ದೀನಿ. ನಮ್ಮ ಮಕ್ಕಳು ಕೂಡ ಎದ್ರು, ಈಗ ಅಮ್ಮು ಚಿನ್ನು ಎಲ್ಲ ಎದ್ದಿದ್ದಾರೆ. ಸೊ ಅವ್ರಿಗೂ ಕೂಡ ಗ್ಲಾಸ್ಗೆ ಬಿಸಿನೀರು ಹಾಕಿಡ್ತಾ ಇದ್ದೀನಿ. ಸೇಮ್ ಅದೇ ರೀತಿ ಅವರು ಯಾವುದು ಕಾಫಿ ಕುಡಿತಾರೋ ಅದೇ ಮಗ್ಗಳಿಗೆ ಹಾಕಿ ಕೊಡ್ತಾಯಿದ್ದೀನಿ. ಅದಾದ ತಕ್ಷಣ ಅಲ್ಲೇ ಕಾಫಿ ಮಾಡಿ ಹಾಕ್ಕೊಡ್ಬೋದು ಅಂತ ಹೇಳ್ಬಿಟ್ಟು ಅವರು ಸ್ನಾನ ಮಾಡಿ ಅಥವಾ ಬ್ರಷ್ ಮಾಡ್ಕೊಂಡು ಬಂದ ತಕ್ಷಣ ನೀರು ಕುಡಿದ್ಬಿಡ್ತಾರೆ. ನೀರು ಕುಡ್ದಾದ್ಮೇಲೆ ತಕ್ಷಣವೇ ಅಲ್ಲೇ ಹಾಲು ಕೊಡ್ತೀನಿ ಸ್ವಲ್ಪ ಹೊತ್ತು ಬಿಟ್ಕೊಂಡು. ಸೊ ಅದಕ್ಕೆ ಅಲ್ಲೇ ಹಾಲಿಗೆ ಇಟ್ಟಿದ್ದೀನಿ. ನಾವು ಯಾವಾಗಲೂ ನಮ್ಮಲ್ಲಿ ಎಲ್ಲರೂ ಹಾಲೇ ಕುಡಿಯೋದು, ಜಾಸ್ತಿ ಯಾರು ಕಾಫಿ ಎಲ್ಲ ಕುಡಿಯೋಲ್ಲ. ಅಮ್ಮ ಮತ್ತು ಚಿನ್ನು ಕುಡಿತಾರೆ, ನಾನು ಪಾಪು ಎಲ್ಲರೂ ಹಾಲೇ ಕುಡಿಯೋದು. ಇಲ್ಲಿ ನೋಡ್ಬೋದು ನನ್ನ ಮಗಳು, ಅವಳಿಗೂ ಕೂಡ ನಾನು ಅಭ್ಯಾಸ ಮಾಡ್ತಾಯಿದ್ದೀನಿ ಚಿಕ್ಕವಳಿಗೆ ಬಿಸಿನೀರು ಕುಡಿಯೋದು. ಎದ್ದ ತಕ್ಷಣ ಅವಳು ಕೂಡ ನೀರು ಕುಡಿತಾಳೆ. ಚಿಕ್ಕವನಿಂದನೇ ಕಲಿಸಿದ್ರೆ ಅದು ಅಭ್ಯಾಸ ಥರ ಆಗುತ್ತೆ. ಸೊ ಅವ್ರಿಗೂ ಇಷ್ಟಪಟ್ಟು ಕುಡಿತಾರೆ. ಚಿಕ್ಕವನಿಂದ ಕಲಿಸಿದ್ದು ಬೇಗ ಬಿಟ್ಟೋಗಲ್ಲ ಮತ್ತು ಬೇಗ ಕಲ್ತ್ಕೊತಾರೆ ಮಕ್ಕಳು. ಸೊ ಅದಕ್ಕೋಸ್ಕರ ಅವಳಿಗೂ ಇವಾಗ ಬಿಸಿನೀರನ್ನ ಕುಡಿಸ್ತೀನಿ. ಅಂದರೆ ಸ್ವಲ್ಪ ಬೆಚ್ಚಗಿರುವಂಥದ್ದನ್ನ ಕುಡಿಸ್ತೀನಿ. ನಾವೆಲ್ಲ ಕುಡಿತಾ ಇರೋದು ನೋಡಿ ಅವಳಿಗೂ ಅನಿಸುತ್ತೆ ಕುಡಿಬೇಕು ಅಂತ. ಸೊ ಆ ಟೈಮಲ್ಲಿ ಮಕ್ಕಳಿಗೆ ಬೇಗ ಅಭ್ಯಾಸ ಮಾಡಿಸ್ಬೋದು. ನಾವೇನು ಮಾಡ್ತಾ ಇರ್ತೀವೋ ಅದನ್ನು ಮಕ್ಕಳು ಮಾಡೋದಕ್ಕೆ ತುಂಬ ಇಷ್ಟಪಟ್ಟು ಆಸಕ್ತಿಯಿಂದ ಕಲ್ತ್ಕೋತಾರೆ. ಸೊ ಈ ಟೈಮಲ್ಲಿ ಕಲಿಸಿದ್ರೆ ಏನೇ ಒಂದು ಕಲಿಸ್ಬೇಕಾದ್ರೂ 5 ವರ್ಷದ ಒಳಗಡೆ ಇರೋ ಮಕ್ಕಳಿಗೆ ಕಲಿಸಿದ್ರೆ ಬೇಗ ಕಲ್ತ್ಕೋತಾರಂತೆ. ಸೊ ಅದಕ್ಕೆ 5 ವರ್ಷದ ಒಳಗಡೆ ನಾವೇನು ಮಕ್ಕಳಿಗೆ ಕಲಿಸ್ಬೇಕು ಅಂತ ಇದೀವೋ ಅದನ್ನ 5 ವರ್ಷದ ಒಳಗಡೆ ಅವ್ರಿಗೆ ಟ್ರೈನ್ ಅಪ್ ಮಾಡಬೇಕು. ಆವಾಗ ಬೇಗ ಕಲ್ತ್ಕೋತಾರೆ ಮಕ್ಕಳು. ಇವಾಗ ಹಾಲೆಲ್ಲ ರೆಡಿಯಾಗಿದೆ. ಚಿನ್ನುನೇ ಅಮ್ಮಗೆ ಸ್ನಾನ ಮಾಡಿಸಿ ಕರ್ಕೊಂಡು ಬಂದಿದ್ದಾಳೆ. ಸೊ ನಾನು ಒಳಗಡೆ ಕೆಲಸ ಮಾಡ್ಕೊಂಡ್ರೆ ಅವಳು ಈಚೆ ಕಡೆ ಪಾಪುಗೆ ರೆಡಿ ಮಾಡೋದು ಎಲ್ಲ ಅವಳೇ ರೆಡಿ ಮಾಡ್ತಾಳೆ. ಸೊ ಇವಾಗ ಎಲ್ಲರೂ ಕೂತ್ಕೊಂಡು ಹಾಲು ಕುಡಿತೀವಿ. ತಿಂಡಿನೂ ಹೇಗಿದ್ರೂ ರೆಡಿಯಾಗಿದೆ. ಸೊ ಆಮೇಲೆ ತಿಂಡಿ ತಿಂದರೆ ಆಯಿತು. ಸ್ವಲ್ಪ ಹೊತ್ತು ಹಾಗೆ ಮಾತಾಡಿಕೊಂಡು ಹಾಲೆಲ್ಲ ಕುಡ್ಕೊಂಡು ಬಂದೆ. ಇವಾಗ ಒಗ್ಗರಣೆಗೆ ಹಾಕ್ಬಿಡೋಣ ಅಂತ ಅಂದ್ಬಿಟ್ಟು ಬಂದಿದ್ದೀನಿ. ಹುಳಿ ರೆಡಿಯಾಗಿದೆ. ನೀವು ನೋಡ್ಬೋದು ಎಷ್ಟು ತಿಕ್ಕಾಗಿ ಗಟ್ಟಿಯಾಗಿದೆ ಗೊತ್ತಾ, ಸೂಪರಾಗಿದೆ. ಅಷ್ಟು ತಿಕ್ನೆಸ್ ಇದ್ದರೆ ಗೊಜ್ಜು ತುಂಬ ಚೆನ್ನಾಗಿ ಬರುತ್ತೆ ಹುಳಿದು. ನೋಡಿ ಇಷ್ಟು ತಿಕ್ಕಿರಬೇಕು. ಇವಾಗ ಅದಕ್ಕೆ ಪುಳಿಯೋಗರೆದು ಮಿಕ್ಸ್ ರೆಡಿ ಮಾಡ್ಕೊತಾ ಇದ್ದೀನಿ. ಇನ್ಸ್ಟೆಂಟ್ ಪುಳಿಯೋಗರೆ ಮಿಕ್ಸ್ ತೊಗೊಂಡಿದ್ದೀನಿ. ಅದಕ್ಕೂ ಮುಂಚೆ ನಾನು ಫಸ್ಟು ಒಂದು ಬಾಣಲಿ ಸ್ವಲ್ಪ ಎಣ್ಣೆ ಹಾಕ್ಕೊತೀನಿ. ನಿಮಗೆ ಎಷ್ಟು ಬೇಕು ಎಣ್ಣೆ ಅಷ್ಟನ್ನು ಹಾಕ್ಕೊಳ್ಳಿ. ಹುಳಿ ಅನ್ನಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಸೊ ಅದಕ್ಕೆ ಒಂದು ಸ್ಪೂನ್ ಜಾಸ್ತಿ ಹಾಕ್ಕೊಂಡು ಅದಕ್ಕೆ ಒಗ್ಗರಣೆಗೆ ಸಾಸಿವೆ ಹಾಕ್ಕೊಳ್ಳಿ. ಸಾಸಿವೆ ಆದ ತಕ್ಷಣ ಕಡಲೆ ಬೀಜ ಮತ್ತು ಕಡಲೆಬೇಳೆ, ಉದ್ದಿನಬೇಳೆ ಈ ಮೂರೂ ಹಾಕ್ಕೊಬೋದು. ಅದು ಸಾಸಿವೆ ಹಾಕಿದ ತಕ್ಷಣ ಆ ಮೂರು ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಅದು ಸ್ವಲ್ಪ ಫ್ರೈ ಆಗ್ತಾ ಇದ್ದಂಗೆ ಬೆಳ್ಳುಳ್ಳಿ ಹಾಕ್ಕೊಳ್ಳಿ. ಬೆಳ್ಳುಳ್ಳಿನೂ ಅಷ್ಟೇ ಸ್ವಲ್ಪ ಬ್ರೌನಿಷ್ ಬರೋ ತನಕ ನೀಟಾಗಿ ಹುರ್ಕೊಳ್ಳಿ. ತುಂಬ ಟೇಸ್ಟಿಯಾಗಿ ಚೆನ್ನಾಗಿ ಬರುತ್ತೆ. ನೀವು ಮೂರು ಇದ್ದರೆ ಕಡಲೆ ಬೀಜ, ಉದ್ದಿನಬೇಳೆ, ಕಡಲೆಬೇಳೆ ಮೂರು ಹಾಕ್ಕೋಬೋದು. ಇಲ್ಲಾಂದರೆ ಕಡಲೆಬೇಳೆ ಕಡಲೆ ಬೀಜ ಹಾಕಿ ಫ್ರೈ ಮಾಡ್ಕೊಬೋದು. ಸ್ವಲ್ಪ ರೆಡ್ಡಿಶ್ ಬರೋ ತನಕ ಎಲ್ಲ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಆಗ ಕ್ರಿಸ್ಪಿಯಾಗಿ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಕೊತಾ ಇದ್ದೀನಿ.
ಅದು ಕೂಡ ಪುಳಿಯೋಗರೆಗೆ ಒಳ್ಳೆ ಟೇಸ್ಟ್ ಕೊಡುತ್ತೆ, ಮೇನ್ ಇಂಗ್ರೀಡಿಯೆಂಟ್ ಅಂತ ಕೂಡ ಹೇಳ್ಬೋದು. ಇವಾಗ ಎಲ್ಲನೂ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಹೊತ್ತು ನೀಟಾಗಿ ಗೋಲ್ಡನ್ ಬ್ರೌನ್ ಬರೋ ತನಕ ಫ್ರೈ ಮಾಡ್ಕೊಬೇಕು. ಅದಾದ ತಕ್ಷಣ ನಾನು ಒಂದೆರಡು ಮೆಣ್ಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ ಖಾರಕ್ಕೆ ಅಂತ ಹೇಳ್ಬಿಟ್ಟು. ಮೆಣ್ಸಿನ್ಕಾಯಿ ಫಸ್ಟೇ ಹಾಕ್ಕೊಂಬಿಟ್ರೆ ಒಂಥರ ಕಂಟು ಹಿಡ್ದಂಗೆ ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರ ಅದನ್ನ ಸ್ವಲ್ಪ ಲಾಸ್ಟಲ್ಲಿ ಹಾಕ್ಕೊತೀನಿ. ಅದಾದಮೇಲೆ ಕಪ್ಪೆಳ್ಳು ಹಾಕ್ಕೊತಾ ಇದ್ದೀನಿ. ಬಿಳಿ ಎಳ್ಳು, ಕಪ್ಪೆಳ್ಳು ನಿಮ್ಗೆ ಯಾವ್ದು ಬೇಕೋ ಅದನ್ನು ಹಾಕ್ಕೊಬೋದು. ಅದ್ರ ಜೊತೆಗೆ ಲಾಸ್ಟು ಎಲ್ಲ ಇನ್ನೇನು ಇಳುಕ್ತಾ ಇದ್ದೀವಿ ಅಂದಾಗ ಕೊಬ್ಬರಿ ತುರಿ ಹಾಕ್ಕೊತಾ ಇದ್ದೀನಿ. ಯಾಕೆಂದರೆ ಕೊಬ್ಬರಿ ತುರಿ ಹಾಕಿದ ತಕ್ಷಣ ಅದು ಎಣ್ಣೆ ಎಲ್ಲ ಇರ್ಕೊಬಿಡುತ್ತೆ, ಫ್ರೈ ಮಾಡೋದಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ಲಾಸ್ಟಲ್ಲಿ ಹಾಕ್ಕೊಂಡು ಅದಾದಮೇಲೆ ಪುಳಿಯೋಗರೆ ಪೌಡ್ರ್ ಇದೆಯಲ್ವ ಇನ್ಸ್ಟ್ಯಾಂಟು, ಅದನ್ನು ಹಾಕ್ಕೊತಾ ಇದ್ದೀನಿ. ಈಗ ಅದ್ರಲ್ಲಿ ನೋಡ್ಬೋದು, ಆ ಪ್ಯಾಕೆಟಲ್ಲಿ ಕಾಲು ಭಾಗ ಇತ್ತು ಅಷ್ಟೇ, ಅದರಲ್ಲಿ ಅರ್ಧ ಹಾಕ್ಕೊಂಡಿದ್ದೀನಿ. ಅಷ್ಟೇ ಸಾಕಾಗುತ್ತೆ. ಯಾಕೆಂದರೆ ನಾನು ಇಷ್ಟೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀನಲ್ವ, ತುಂಬ ಜಾಸ್ತಿ ಆಗುತ್ತೆ. ಸ್ವಲ್ಪನೇ ಪೌಡ್ರ್ ಹಾಕ್ಕೊಂಡ್ರೆ ಸಾಕು. ನಾನು ಸ್ಮೆಲ್ ನೋಡ್ತಾ ಇದ್ದೀನಿ, ಗಮ್ ಅಂತ ಇದೆಯಾ ಏನು ಅಂತ ಹೇಳ್ಬಿಟ್ಟು. ಅದು ಮಾಡೋರಿಗೆ ಸ್ಮೆಲ್ ಬರೋದೇ ಇಲ್ಲ, ಈಚೆ ಕಡೆ ಇರೋರಿಗೆ ಸ್ಮೆಲ್ ಬರ್ತಾ ಇರುತ್ತೆ. ನಾನು ಅದಕ್ಕೆ ಘಮ ಘಮ ಅಂತ ಇದೆಯಾ ಅಂತ ನೋಡ್ತಾ ಇದ್ದೀನಿ. ನೋಡಿ, ಇವಾಗ ನಮ್ಮದು ಪುಳಿಯೋಗರೆ ಮಿಕ್ಸು ರೆಡಿಯಾಗಿದೆ. ನಾನು ಸ್ವಲ್ಪ ಕಡಲೆ ಬೀಜ ಜಾಸ್ತಿ ಹಾಕ್ಕೊಂಡಿದ್ದೀನಿ, ನಂಗೆ ತುಂಬ ಇಷ್ಟ. ಇದ್ರ ಜೊತೆ ಹುಳಿ ಕೂಡ ರೆಡಿಯಾಗಿದೆ. ಇದೆರಡನ್ನೂ ಮಿಕ್ಸ್ ಮಾಡಿದ್ರೆ ನಮ್ಮದು ಪುಳಿಯೋಗರೆ ರೆಡಿ. ಈ ಥರ ಮಾಡಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಅದಾದಮೇಲೆ ಈಚೆ ಕಡೆ ತುಳಸಿ ಕಟ್ಟೆ ಹತ್ರ ರಂಗೋಲಿ ಕೂಡ ಹಾಕ್ಕೊತಾ ಇದ್ದೀನಿ, ದೀಪಾರ್ಚನ ಅಂತ ಹೇಳ್ಬಿಟ್ಟು. ರಂಗೋಲಿ ಹಾಕ್ಬಿಟ್ಟು ಬಂದುಬಿಟ್ಟು ಪಾಪುಗೆ ಇವಾಗ ತಿಂಡಿ ರೆಡಿ ಮಾಡ್ತಾಯಿದ್ದೀನಿ. ಅನ್ನ ಆರಕ್ಕೆ ಹಾಕಿದ್ನಲ್ವ, ಸೊ ಇವಾಗ ಉಡಿ ಉಡಿ ಥರ ನೀಟಾಗಿ ಚೆನ್ನಾಗಾಗತ್ತೆ. ಅದಕ್ಕೆ ನಾನು ರೆಡಿ ಮಾಡ್ಕೊಂಡಿರುವಂಥ ಪುಳಿಯೋಗರೆದು ಪೌಡ್ರು ಹಾಕ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಹುಣ್ಸೆಹಣ್ಣು ಹುಳಿ ಈ ಥರ ಸಪ್ರೇಟ್ ಕೂಡ ಹಾಕ್ಕೊಂಡ್ರೆ ಅದೇನಾಗುತ್ತೆ ಅಂದರೆ ಕಡಲೆ ಬೀಜದೆಲ್ಲ ಕ್ರಿಸ್ಪಿಯಾಗಿ ಸಿಗುತ್ತೆ. ಎರಡು ಮಿಕ್ಸ್ ಮಾಡಿ ಹಾಕ್ಕೊಬೋದು. ಅಲ್ಲೇ ತಕ್ಷಣ ಹಾಕ್ಕೊಂಡಾಗ ಏನೂ ಇಲ್ಲ, ಕ್ರಿಸ್ಪಿಯಾಗಿರುತ್ತೆ. ಬಟ್ ಒಂದಿನ ಬಿಟ್ಟು ಹಾಕ್ಕೊಂಡ್ರೆ ಅದು ಸ್ವಲ್ಪ ಮೆತ್ತಗಾಗ್ಬಿಟ್ಟಿರುತ್ತೆ. ಸೊ ಅದಕ್ಕೋಸ್ಕರ ನಾನು ಎರಡು ಸಪ್ರೇಟಾಗಿ ಹಾಕ್ಕೊತೀನಿ. ಯಾಕೆಂದರೆ ಅದು ತಿನ್ನುವಾಗ ಕರುಮ್ ಕುರುಮ್ ಅಂದರೆ ಕಡಲೆ ಬೀಜ ಕಡಲೆಬೇಳೆ ಎಲ್ಲ ಚೆನ್ನಾಗಿರುತ್ತೆ. ಸೊ ಅದಕ್ಕೆ ಎರಡು ಪ್ಲೇಟ್ ಇಟ್ಕೊಂಡಿದ್ದೀನಿ. ಎತ್ತಿಡುವಾಗ ಎರಡು ಮಿಕ್ಸ್ ಮಾಡಿ ಎತ್ತಿಟ್ಬಿಟ್ರೆ ನೀವು ತುಂಬ ದಿನ ಇಟ್ಕೊಂಡು ತಿನ್ಬೋದು, ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ನೋಡಿ, ನಂಗೆ ಈ ಥರ ಮಿಕ್ಸ್ ಮಾಡುವಾಗ ಹುಳಿ ಎಲ್ಲ ಅನ್ನಕ್ಕೆ ನೀಟಾಗಿ ಅಂಟ್ಕೊಬೇಕು. ಈ ಪೌಡ್ರನ್ನೇ ತಂದು ಎಣ್ಣೆಲಿ ಅಷ್ಟೇ ಫ್ರೈ ಮಾಡಿ ಹಾಕಿದ್ರೆ ಈ ರೀತಿ ನಂಗೆ ಆಗೋದಿಲ್ಲ, ಇಷ್ಟನೇ ಆಗೋದಿಲ್ಲ. ಸೊ ಅದಕ್ಕೋಸ್ಕರ ಈ ಥರ ಗೊಜ್ಜು ಮಾಡಿ ಹಾಕ್ಕೊಂಡ್ರೆ ಹುಳಿ ಹುಳಿಯಾಗಿ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ತುಂಬ ಜಾಸ್ತಿ ಕನ್ಸಿಸ್ಟೆನ್ಸಿಲಿ ತುಂಬ ಜಾಸ್ತಿ ಕೂಡ ಆಗುತ್ತೆ. ಅವಾಗ ಜಾಸ್ತಿ ಜನಕ್ಕೆ ಸರ್ವ್ ಮಾಡ್ಬೋದು ಒಂದೇ ಪ್ಯಾಕೆಟಲ್ಲಿ, ತುಂಬ ಚೆನ್ನಾಗೂ ಇರುತ್ತೆ. ಮತ್ತು ಎಕ್ಸ್ಟ್ರಾ ಕಡಲೆ ಬೀಜ, ಕಡಲೆಬೇಳೆ, ಕೊಬ್ಬರಿ, ಮನೇಲಿರುವಂಥ ಸಾಮಾನುಗಳನ್ನ ಹಾಕಿದ್ರೆ ಇನ್ನೂ ರುಚಿ ಜಾಸ್ತಿ ಆಗುತ್ತೆ. ಸೊ ಅದಕ್ಕೋಸ್ಕರ ನಾವು ಯಾವಾಗಲೂ ಇದೇ ರೀತಿ ಮಾಡೋದು. ನಾವು ಚಿಕ್ಕವ್ರು ಇರೋವಾಗಿಂದನೂ ಇದೇ ರೀತಿ ಪುಳಿಯೋಗರೆ ಮಾಡ್ತೀವಿ. ಇದೇ ರೀತಿ ಪುಳಿಯೋಗರೆನ ಮಾಡೋದು. ಏನಾದ್ರು ತುಂಬ ಅರ್ಜೆಂಟ್ ಇದೆ ಅಂದಾಗ ಮಾತ್ರ ಅಪರೂಪದಲ್ಲಿ ಅಪರೂಪ ಆಗಿ ಡೈರೆಕ್ಟ್ ಹಾಕ್ಕೊಂಡು ಮಿಕ್ಸ್ ಮಾಡೋದು. ಸೊ ಇವಾಗ ರೆಡಿಯಾಗಿದೆ. ಫಸ್ಟು ಬಿಸಿಲೇ ಹಾಕಿಬಿಟ್ರೆ ಬಾಕ್ಸ್ಗೆ ಸ್ವಲ್ಪ ಮಧ್ಯಾಹ್ನ ತನಕ ಬಿಸಿ ಇರುತ್ತೆ. ಸೊ ಅದಕ್ಕೆ ಫಸ್ಟು ಬಾಕ್ಸ್ಗೆ ಹಾಕ್ಬಿಟ್ಟು ಆಮೇಲೆ ಅವಳಿಗೆ ತಿನ್ನೋದಕ್ಕೆ ಕೊಡ್ತೀನಿ. ಇವಾಗ ಅವಳು ಕೂಡ ಎಲ್ಲ ರೆಡಿ ಆಗಿದ್ದಾಳೆ. ನೋಡಿ, ನಮ್ಮದು ಪುಳಿಯೋಗರೆ. ಈ ಥರ ನೀವು ಟ್ರೈ ಮಾಡಿ ನೋಡಿ ಮನೇಲಿ, ತುಂಬ ಚೆನ್ನಾಗಾಗುತ್ತೆ. ಎಲ್ಲ ವಸ್ತುಗಳು ಜಾಸ್ತಿ ಹಾಕಿರ್ತೀವ, ಹುಳಿ ಎಲ್ಲ ಹಾಕಿರ್ತೀವ, ತುಂಬ ಟೇಸ್ಟಿಯಾಗಿ ಸಖತ್ತಾಗಿ ಬರುತ್ತೆ. ನಮಗೆ ಇದೇ ರೀತಿ ಜಾಸ್ತಿ ಇಷ್ಟ ಆಗೋದು. ಬರೀ ಪೌಡ್ರು ತಂದು ಮಿಕ್ಸ್ ಮಾಡಿದಾಗ ಏನೋ ಒಂಥರ ಕಮ್ಮಿ ಅನಿಸ್ತಾ ಇರುತ್ತೆ. ಇದೆಲ್ಲ ಕಾಳುಗಳು ಮತ್ತು ಕೊಬ್ಬರಿ, ಎಳ್ಳು, ಬೆಳ್ಳುಳ್ಳಿ ಎಲ್ಲ ಹಾಕಿರ್ತೀವಲ್ಲ, ಒಂಥರ ಬಿಟ್ಟಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಒಂದ್ಸಲಿ ನೀವು ಮನೇಲಿ ಕೂಡ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ, ಆಯಿತಾ?
ಹಾಂ, ಆಯ್ತು ಆಯ್ತು, ತಗೊಳ್ಳಿ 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 ತಗೊಳ್ಳಿ, ಆಯಿತು ತಗೊಳ್ಳಿ, ತಗೋ. ಹ್ಞೂ ಹ್ಞೂ ತಿನ್ನಿ. ಹ್ಞೂ, ಚೆನ್ನಾಗಿದೆಯಾ? ಹೇಗಿದೆ ಮೇಡಮ್? ಹೇಗಿದೆ? ಚೆನ್ನಾಗಿದೆಯಾ? ಸೂಪರಾ? ಹೇಗನ್ನಿಸ್ತು ನಿಮಗೆ ಟೇಸ್ಟ್ ನೋಡಿ ನಾವು ಮಾಡಿರೋ ಪುಳಿಯೋಗರೆ?
ನಮ್ಮ ಚಿಕ್ಕ ಮಗಳಿಗೆ ಅವಳಿಗೆ ತಿನ್ಸೋದಕ್ಕಿಂತ ಕೈಗೆ ಕೊಟ್ಟರೆ ಕೈ ತುತ್ತು ಹಾಕ್ಸ್ಕೊಂಡು ತಿನ್ನೋದಕ್ಕೆ ತುಂಬ ಇಷ್ಟಪಡ್ತಾಳೆ. ಅವಳಾಗ ಅವಳೇ ತಿನ್ನೋದಕ್ಕೆ ತುಂಬ ಇಷ್ಟ ಅವಳಿಗೆ. ಸೊ ನಾವು ಈ ರೀತಿ ಅಭ್ಯಾಸ ಮಾಡಿದ್ರೆ ಮಕ್ಕಳಿಗೆ ಆ ರೀತಿ ಕಲ್ತ್ಕೊತಾರೆ. ಇವಾಗ ನೋಡ್ಬೋದು ಇಲ್ಲಿ ಮಕ್ಕಳು ಎಲ್ಲರೂ ತಿಂಡಿ ತಿಂತಾ ಇದ್ದಾರೆ. ಚಿನ್ನು ಪಾಪಕ್ಕೆ ತಿನ್ನಿಸ್ತಾ ಇದ್ದಾಳೆ. ಅವಳು ಕೈ ಕೊಡು ಕೈ ಕೊಡು ಅಂತ ಹೇಳ್ತಾ ಇದ್ದಾಳೆ. ಸೊ ಅವ್ರು ತಿನ್ಸೋಷ್ಟರಲ್ಲಿ ನಾನು ಬಟ್ಟೆ ವಾಶ್ ಮಾಡಿಬಿಟ್ಟು ಬರೋಣ ಅಂತ ಮೇಲೆ ಹೋಗ್ತಾ ಇದ್ದೀನಿ. ನಾವು ಮೇಲ್ಗಡೆ ಬಟ್ಟೆ ವಾಶ್ ಮಾಡೋದು. ಸೊ ಇಲ್ಲಿ ಆಲ್ರೆಡಿ ನೋಡ್ಬೋದು, ಇನ್ನೂ ಟೈಮು 8:45 ಅಷ್ಟೇ ಇರೋದು. ಅಷ್ಟರಲ್ಲೇ ಇಷ್ಟೊಂದು ಬಿಸಿಲು ಬಂದುಬಿಟ್ಟಿದೆ. ಸೊ ಅದಕ್ಕೆ ಬೇಗ ವಾಶ್ ಮಾಡಿ ಬಂದುಬಿಟ್ರೆ ಆಮೇಲೆ ಹೋಗಿ ಸ್ನಾನ ಮಾಡೋದಕ್ಕೆ ಸರಿ ಹೋಗುತ್ತೆ ಅಂದ್ಬಿಟ್ಟು ಬಂದಿದ್ದೀನಿ. ಫಸ್ಟೇ ನೆನೆಸ್ಬಿಟ್ಟು ಹೋಗಿದ್ದೆ, ಮಧ್ಯ ಗ್ಯಾಪಲ್ಲಿ ಬಂದು ಹಂಗೆ ಕೆಲಸ ಮಾಡ್ತಾಯಿದ್ನಲ್ಲ ಆವಾಗಲೇ ಬಂದು ನೆನೆಸ್ಬಿಟ್ಟು ಹೋಗಿದ್ದೆ, ಬಂದು ಒಗೆಯೋದಕ್ಕೆ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಇವಾಗ ಬಟ್ಟೆ ವಾಶ್ ಮಾಡಬೇಕು. ಅಲ್ಲಿ ನಮ್ಮೂರಲ್ಲಾದರೆ ನಮ್ಮ ಹತ್ರ ವಾಷಿಂಗ್ ಮಿಷಿನ್ ಇದೆ, ಸೊ ಅಲ್ಲಿ ವಾಶ್ ಮಾಡಿಬಿಡ್ತೀನಿ. ಇಲ್ಲಿ ಅಮ್ಮನ ಮನೇಲಿ ವಾಷಿಂಗ್ ಮಿಷಿನ್ ಇಲ್ಲ, ಎಲ್ಲ ಹ್ಯಾಂಡ್ ವಾಶೇ ಮಾಡೋದು. ಅಮ್ಮ ಆದರೂ ಅಷ್ಟೇ, ನಾವಾದ್ರೂ ಅಷ್ಟೇ ಕೈಯಲ್ಲೇ ವಾಶ್ ಮಾಡ್ಕೊತೀವಿ. ಸ್ವಲ್ಪ ಇರುವಾಗಲೇ ವಾಶ್ ಮಾಡ್ಕೊಂಬಿಡ್ತೀವಲ್ವ, ಸೊ ಆವಾಗ ರಿಸ್ಕ್ ಅನಿಸಲ್ಲ, ತುಂಬ ಜಾಸ್ತಿ ಅನಿಸಲ್ಲ. ಹೆವಿಯಾಗಿ ಬಟ್ಟೆ ಇಟ್ಕೊಂಬಿಟ್ಟು ಒಗೆಯೋದಕ್ಕೆ ಹೋದರೆ ಸ್ವಲ್ಪ ಜಾಸ್ತಿ ಅನಿಸುತ್ತೆ. ಅದಕ್ಕೆ ಅವತ್ತಿಂದ ಅವತ್ತೇ ವಾಶ್ ಮಾಡ್ಕೊಂಬಿಡ್ತೀವಿ, ಆವಾಗ ಜಾಸ್ತಿ ಅನಿಸಲ್ಲ. ಇವಾಗ ಅದಕ್ಕೆ ಬೇಗ ವಾಶ್ ಮಾಡಿಬಿಡೋಣ, ಹಿಮ ಹೋಗೋಷ್ಟರಲ್ಲಿ ಬಟ್ಟೆ ಒಗೆದ್ಬಿಟ್ಟು ಹೋಗೋಣ ಅಂದ್ಬಿಟ್ಟು ಬಂದೆ ಮೇಲ್ಗಡೆ. ಮಕ್ಳುಗಳ್ದು ತುಂಬ ಇರುತ್ತೆ. ನನ್ನ ಚಿಕ್ಕ ಮಗಳದು ಸುಸು ಎಲ್ಲ ಮಾಡ್ಕೊತಾ ಇರ್ತಾಳೆ, ಮತ್ತು ಅವಳಿಗೆ ಒಂದೊಂದ್ಸಲಿ ಕೊಳೆ ಎಲ್ಲ ಮಾಡ್ಕೊತಾಳೆ ಊಟ ಮಾಡುವಾಗೆಲ್ಲ. ಸೊ ಅದೆಲ್ಲ ಬಟ್ಟೆ ಜಾಸ್ತಿ ಆಗಿಬಿಡುತ್ತೆ ಒಂದೇ ದಿನಕ್ಕೆ. ಸೊ ಅದಕ್ಕೆ ಅವತ್ತಿಂದ ಅವತ್ತು ವಾಶ್ ಮಾಡಿಬಿಟ್ಟು ಹಾಗೆಯೇ ಸ್ನಾನಕ್ಕೆ ಹೋಗ್ತೀನಿ. ಅದಕ್ಕೋಸ್ಕರ ಇವಾಗ ಹೆಂಗಿದ್ರು ಬೆಳಗ್ಗೆ ಬೇಗ ಬಿಸಿಲೇನು ಇರಲ್ವಲ್ಲ, ಸೊ ಅದಕ್ಕೆ ಮೇಲೆ ಒಗೆದು ಬಿಡೋಣ ಅಂದ್ಬಿಟ್ಟು ಮೇಲೆ ಬಂದಿದ್ದೀನಿ. ಇಲ್ಲಾಂದರೆ ಕೆಳಗಡೆನೇ ಒಕ್ಕೊತೀನಿ. ಇವತ್ತಂತೂ ಅಂದ್ಕೊಂಡಿರಲಿಲ್ಲ ಇಷ್ಟು ಬೇಗ ಎಲ್ಲ ಕೆಲಸಗಳಾಗುತ್ತೆ ಅಂತ. ಬಟ್ಟೆನೂ ತುಂಬ ಲೇಟಾಗಿ ಒಗಿತಾ ಇದ್ದೆ, ಆಮೇಲೆ ಹೋಗಿ ಸ್ನಾನಕ್ಕೆ ಹೋಗ್ತಾಯಿದ್ದೆ. ಬಟ್ ಇವತ್ತು ತುಂಬ ತುಂಬ ಬೇಗ ಕೆಲಸಗಳಾಗ್ತಾಯಿದೆ. ಸೊ ಬೇಗ ಇದ್ದರೆ ಬೇಗ ಕೆಲಸ ಆಗುತ್ತೆ ಅಂತ ಗೊತ್ತಾಗ್ತಾ ಇದೆ. ಸೊ ಆದಷ್ಟು ಬೇಗ ಕೆಲಸ ಮುಗಿಸ್ಬಿಟ್ರೆ ನಮಗೂ ಟೈಮ್ ಸಿಗುತ್ತೆ, ರೆಸ್ಟ್ ಮಾಡ್ಬೋದು, ಇಲ್ಲ ಬೇರೆ ಏನಾದರೂ ವರ್ಕ್ಗಳಿದ್ರೆ ಅಥವಾ ಕೆಲಸಗಳಿದ್ರೆ ಮಾಡ್ಕೊಬೋದು. ಅಷ್ಟರಲ್ಲಿ ನನ್ನ ಮಗಳು ಕೂಡ ಬಂದಳು. ಅವಳು ಹೊರಡ್ತಾ ಇದ್ಲಂತೆ, ಅಮ್ಮ ಬಾಯ್ ಅಮ್ಮ, ನಾನು ಹೋಗ್ತಾ ಇದ್ದೀನಿ ಸ್ಕೂಲ್ಗೆ ಅಂತ ಹೇಳ್ಬಿಟ್ಟು ಹೋಗಕ್ಕೆ ಬಂದಳು. ಅವಳು ನನಗೆ ಹೇಳ್ದೇನೆ, ಪಾಪುಗೆ ಹೇಳ್ದೇನೆ, ಒಟ್ನಲ್ಲಿ ಮನೇಲಿ ಯಾರಿದ್ದಾರೋ ಅವ್ರಿಗೆಲ್ರಿಗೂ ಹೇಳ್ಬಿಟ್ಟು ಹೋಗಬೇಕು ಅವಳು. ಸೊ ಅದಕ್ಕೆ ಆಯಿತು ಪುಟ್ಟ ಹೋಗು ಅಂತ ಹೇಳ್ಬಿಟ್ಟು ನಂದು ಇನ್ನೊಂದು ಸ್ವಲ್ಪ ಬಟ್ಟೆ ಇತ್ತು, ಎಲ್ಲ ಜಾಲ್ಸಿ ಹಾಕ್ಬಿಟ್ಟು ಹೋಗೋಣ ಅಂದ್ಬಿಟ್ಟು ಬೇಗ ವಾಶ್ ಮಾಡ್ತಾಯಿದ್ದೀನಿ. ಕೂತ್ಕೊಂಡು ಒಗೆಯೋದಕ್ಕೆ ಆಗ್ತಾಯಿಲ್ಲ, ಬಿಸಿಲು ಎಷ್ಟು ಜಾಸ್ತಿ ಆಗಿಬಿಟ್ಟಿದೆ ಅಂದರೆ ಯಪ್ಪ ಸಖತ್ತು. 9 ಗಂಟೆಗೆ ಈ ಲೆವೆಲಲ್ಲಿ ಬಿಸಿಲಿದೆ. ನನಗಂತೂ
ಇದೇ ಮಾಡೋಕ್ಕಾಗ್ತಾಯಿಲ್ಲ, ಕೂತ್ಕೊಳ್ಳೋಕೆ ಆಗ್ತಾಯಿಲ್ಲ. ಅಲ್ಲಿ ಒಂಥರ ಕಣ್ಣಿಗೆ ಹೊಡಿತಾ ಇದೆ. 9 ಗಂಟೆ ಬಿಸಿಲು ಇಷ್ಟು ಜೋರಾಗಿದೆಯಾ ಅಂತ. ಇನ್ನು 12 ಗಂಟೆ 1 ಗಂಟೆ ಬಿಸಿಲಂತೂ ಯಪ್ಪ, ಬಿಸಿಲಲ್ಲಿ ಪಾಪ ಅದು ಹೇಗೆ ಕೆಲಸ ಮಾಡ್ತಾರೋ. ನಮ್ಗೆ ಮನೇಲಿ ಇದ್ದು ಇದ್ದು ಈಚೆ ಕಡೆ ಬಿಸಿಲೇ ಅಡ್ಜಸ್ಟ್ ಆಗ್ತಾಯಿಲ್ಲ, ಒಂಚೂರು ಕಣ್ಣೇ ಬಿಡೋಕ್ಕಾಗ್ತಾಯಿಲ್ಲ. ಇಷ್ಟು 10 ಗಂಟೆ 9 ಗಂಟೆಗೆ ಇಷ್ಟು ಬಿಸಿಲಿರುತ್ತಾ ಅನಿಸುತ್ತೆ, ಅಷ್ಟೊಂದು ಬಿಸಿಲಿತ್ತು. ಸೊ ಅದಕ್ಕೆ ಬೇಗ ಬೇಗ ವಾಶ್ ಮಾಡಿಬಿಟ್ಟು ಹೋಗೋಣ ಅಂತ ಮಾಡ್ತಾಯಿದ್ದೀನಿ. ಪಾಪುನ ಅಲ್ಲಿ ಚಿನ್ನು ನೋಡ್ಕೊತಾ ಇದ್ದಾಳೆ. ಸೊ ಅವಳು ಕಾಲೇಜ್ಗೆ ಹೋಗೋಷ್ಟರಲ್ಲಿ ನಾನು ಇಲ್ಲಿ ನನ್ನ ಕೆಲಸ ಮುಗಿಸ್ಬಿಟ್ಟು ಹೋಗ್ಬಿಡ್ಬೇಕು. ಬಟ್ಟೆ ಎಲ್ಲ ಒಗ್ದಾಯಿತು, ಇವಾಗ ಬಿಸಿಲಿಗೆ ಹಾಕ್ತಾಯಿದ್ದೀನಿ. ನಾನು ಆಲ್ಮೋಸ್ಟ್ ಯಾವಾಗಲೂ ಬಿಸಿಲಿಗೆ ಹಾಕಲ್ಲ ನನ್ನ ಬಟ್ಟೆನ. ಈ ಕಡೆ ಸೈಡ್ ಇನ್ನೊಂದು 1 ಅವರಲ್ಲಿ ನೆರಳು ಬಂದುಬಿಡುತ್ತೆ. ಸೊ ಅದಕ್ಕೆ ಈ ಕಡೆ ಸೈಡ್ ಒಣಗಾಕ್ತಾಯಿದ್ದೀನಿ. ಬಿಸಿಲಿಗೆ ಏನಾದ್ರು ನಾನು ಬಟ್ಟೆ ಹಾಕಿದ್ರೆ ಯಾವಾಗಲೂ ಉಲ್ಟಾ ಮಾಡಿ ಹಾಕ್ತೀನಿ. ಡೈರೆಕ್ಟಾಗಿ ಹಾಗೆ ಬಿಸಿಲಿಗೆ ಹಾಕಿದ್ರೆ ಒಂದು ಅರ್ಧ ಗಂಟೆ ಬಿಸಿಲಲ್ಲಿದ್ದರೂ ಸಾಕು, ಅದ್ರ ಕಲರು ಶೇಡೇ ಕಮ್ಮಿ ಆಗಿಬಿಡುತ್ತೆ. ಈ ಕಡೆ ಇರೋದು ಬಿಸಿಲು ಕಡೆ ಇರೋದು ಅರ್ಧ ಕಮ್ಮಿ ಆಗಿಬಿಡುತ್ತೆ, ಇಲ್ಲ ಈ ಕಡೆ ಜಾಸ್ತಿ ಆಗಿಬಿಡುತ್ತೆ, ಇಲ್ಲ ಫುಲ್ ಬಟ್ಟೆನೇ ಒಂಥರ ಡಲ್ ಆಗಿಬಿಡುತ್ತೆ. ಸೊ ಅದಕ್ಕಿಂತ ಯಾವಾಗಲೂ ಬಿಸಿಲಲ್ಲಿ ಹಾಕೋರು ಬಟ್ಟೆಗಳನ್ನ ಉಲ್ಟಾ ಮಾಡಿ ಹಾಕಿ, ಆವಾಗ ಕಲರು ಹೋಗೋದಿಲ್ಲ, ಶೇಡು ಏನು ಕಮ್ಮಿ ಆಗೋದಿಲ್ಲ. ಬಟ್ಟೆ ಹೇಗೆ ಕಲರ್ ಇರುತ್ತೋ ಹಾಗೆ ಇರುತ್ತೆ. ಬೇಕಾದ್ರೆ ನೀವು ನೋಡ್ಬೋದು, ಒಂದು 2-3 ಸಲ ಹಾಕಿದಾಗ ಬಟ್ಟೆ ಉಲ್ಟಾ ಮಾಡಿ ನೋಡಿ, ಮೇಲ್ಗಡೆ ಇರೋ ಕಲರ್ಗೂ ಒಳಗಡೆ ಉಲ್ಟಾ ಮಾಡಿ ಹಾಕಿರ್ತಾರಲ್ಲ ಅದು ಕಲರು ಎಷ್ಟು ಡಿಮ್ ಆಗಿರುತ್ತೆ ಅಂತ. ಅದಕ್ಕೋಸ್ಕರ ನಾನು ಯಾವಾಗಲೂ ಇದೇ ರೀತಿ ಹಾಕೋದು. ಇಲ್ಲಾಂದರೆ ನಾನು ನೆರಳಲ್ಲಿ ಹಾಕ್ಬಿಡ್ತೀನಿ. ನೆರಳಲ್ಲಿ ಹಾಕಿದ್ರೆ ಆರಾಮಾಗಿ ಆವಾಗೇ ಒಣಗುತ್ತೆ, ಒಂದಿನ ಪೂರ್ತಿ ತೊಗೊಳುತ್ತೆ, ಒಣಗುತ್ತೆ ನೀಟಾಗಿ. ಸೊ ಅದು ನಾನು ಹೊಸ ಬಟ್ಟೆಗಳಂತೂ ಬಿಸಿಲಿಗೆ ಹಾಕೋದೇ ಇಲ್ಲ, ಹಳೆ ಬಟ್ಟೆಗಳು ಉಲ್ಟಾ ಮಾಡಿ ಹಾಕ್ತೀನಿ. ಹೊಸ ಬಟ್ಟೆಗಳೇನಾದ್ರು ಇದ್ದರೆ ಕೆಳಗಡೆ ನೆರಳಲ್ಲಿ ಹಾಕ್ಕೊತೀನಿ. ಅದೆಲ್ಲ ಆದಮೇಲೆ ಒಂದು ಸ್ನಾನ ಮಾಡಿ ಪೂಜೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಗಣಗ್ಲೆ ಹೂ ಬಿಟ್ಟಿತ್ತು, ಸೊ ಅದಕ್ಕೆ ಕಟ್ಟೋಣ ಅಂದ್ಬಿಟ್ಟು ಕಟ್ಕೊತಾ ಇದ್ದೀನಿ. ಇವಾಗ ಸ್ವಲ್ಪ ಜಾಸ್ತಿ ಆಗ್ತಾಯಿದೆ. ಚಳಿಗಾಲದಲ್ಲಿ ಸ್ವಲ್ಪ ಕಮ್ಮಿ ಯಾವಾಗ್ಲೂ, ಇವಾಗ ಚಳಿಗಾಲ ಕಮ್ಮಿ ಆಗ್ತಾಯಿದೆಯಲ್ಲ, ಸೊ ಇವಾಗ ಹೂ ಜಾಸ್ತಿ ಬಿಡ್ತಾ ಇದೆ. ಸೊ ಅದಕ್ಕೆ 2 ದಿನದ ಹೂವು ಇದು ರೆಡಿ ಮಾಡ್ಕೊತಾ ಇದ್ದೀನಿ. ಇವಾಗ ಶುಕ್ರವಾರ ಆಗಿರೋದ್ರಿಂದ ಹೊಸ್ತಿಲ್ಗೂ ಎಲ್ಲ ಒರೆಸಿ ಕುಂಕುಮ, ಅರ್ಶಿನ ಕುಂಕುಮ ಎಲ್ಲ ಇಟ್ಕೊತಾ ಇದ್ದೀನಿ. ಹೊಸ್ತಿಲ್ಗೂ ಅಷ್ಟೇ, ಯಾವಾಗ್ಲೂ ಮನೆ ಒರೆಸುವಾಗ ಅದೇ ಕೋಲಲ್ಲಿ ಒರೆಸ್ಬಿಡೋದು ಅಥವಾ ಕಸ ಗುಡಿಸುವಾಗ ಅದೇ ಬೆರಳಲ್ಲಿ ಗುಡಿಸ್ಬಿಡೋದು, ಆ ಥರ ಎಲ್ಲ ಮಾಡಬಾರ್ದು. ಹೊಸ್ತಿಲ್ನ ಲಕ್ಷ್ಮಿ ಅಂತ ಹೇಳ್ತಾರೆ, ಅದನ್ನು ಅದಕ್ಕೆ ಅಂತಲೇ ಸಪ್ರೇಟ್ ಬಟ್ಟೆ ಇಟ್ಕೊಂಡು ನೀಟಾಗಿ ಒರೆಸಿ ರಂಗೋಲೆಲ್ಲ ಬಿಟ್ಕೊಳ್ಬೇಕು. ಇಲ್ಲಿ ಅಮ್ಮನ ಮನೇಲಿ ಮನೆ ಮುಂದೆ ರಂಗೋಲಿ ಬಿಡೋದಕ್ಕೆ ಜಾಗ ಇಲ್ಲ, ಯಾಕಂದರೆ ನಾವು ಫಸ್ಟ್ ಫ್ಲೋರಲ್ಲಿ ಇರೋದ್ರಿಂದ ಕೆಳಗಡೆ ಬಿಡೋದಕ್ಕಾಗಲ್ಲ, ಕೆಳಗಡೆ ಮನೆಯವ್ರು ಬಿಡ್ತಾರೆ. ನಾವು ಮೇಲ್ಗಡೆ ಇರೋದ್ರಿಂದ ಹೊಸ್ತಿಲಲ್ಲೇ ರಂಗೋಲಿ ಬಿಟ್ಕೊತೀನಿ. ಅದಕ್ಕೆ ಸಿಂಪಲ್ಲಾಗಿ ಇಲ್ಲೇ ರಂಗೋಲಿ ಬಿಟ್ಕೊಂಡು ಅರ್ಶಿನ ಕುಂಕುಮ ಇಟ್ಕೊತಾ ಇದ್ದೀನಿ. ಹೊಸ್ತಿಲಿಗೆ ಯಾವಾಗಲೂ ಅರ್ಶಿನ ಕುಂಕುಮ ಇಡುವಾಗ 5 ಕಡೆ ಅರ್ಶಿನ ಕುಂಕುಮ ಇಟ್ಕೊಳ್ಬೇಕು. ತುಳಸಿ ಕಟ್ಟೆ ಹತ್ರ ಆವಾಗಲೇ ಬೆಳಗ್ಗೆನೇ ರಂಗೋಲಿ ಬಿಟ್ಟಿದ್ದೆ. ಇಲ್ಲಿ ಮಕ್ಕಳೆಲ್ಲ ಓಡಾಡ್ತಾ ಇರ್ತಾರೆ, ಓಡಾಡುವಾಗೆಲ್ಲ ಅಳ್ಸೋಗ್ಬಿಡುತ್ತೆ ಅಂದ್ಬಿಟ್ಟು ಬಿಟ್ಟಿರಲಿಲ್ಲ. ಇವಾಗ ಪೂಜೆ ಮಾಡೋ ಟೈಮಲ್ಲಿ ಒರೆಸಿ ರಂಗೋಲಿ ಹಾಕ್ಕೊತಾ ಇದ್ದೀನಿ. ಜೊತೆಗೆ ತುಳಸಿ ಕಟ್ಟೆಗೂ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಬಂದೆ. ಇವಾಗ ದೇವ್ರ ಪೂಜೆ ಮಾಡ್ಕೊತಾ ಇದ್ದೀನಿ. ದೇವ್ರ ಪೂಜೆ ಮಾಡೋದಕ್ಕಿಂತ ಮುಂಚೆ ಫಸ್ಟು ನಾವು ಅರ್ಶಿನ ಕುಂಕುಮ ಇಟ್ಕೊಂಡು ಪೂಜೆ ಮಾಡ್ಕೊಬೇಕು ಯಾವಾಗ್ಲೂ. ಹಣೆ ಎಲ್ಲ ಖಾಲಿ ಇಟ್ಕೊಂಡು ಪೂಜೆ ಮಾಡಬಾರ್ದು. ಅದು ಶುಕ್ರವಾರ ಪೂಜೆ ಮಾಡುವಾಗಂತೂ ಅರ್ಶಿನ ಕುಂಕುಮ ಇರಲೇಬೇಕು. ಜೊತೆಗೆ ಕೈಗೆ 2 ಬಳೆ ಹಾಕ್ಕೊಬೇಕು ಅಂತಾರೆ. ನಾನು ಫಸ್ಟ್ ಹಾಕ್ಕೊತಾ ಇರಲಿಲ್ಲ, ಇವಾಗ ಅದನ್ನು ಕೂಡ ಅಭ್ಯಾಸ ಮಾಡ್ಕೊತಾ ಇದ್ದೀನಿ. ದೇವ್ರಿಗೆ ಪೂಜೆ ಮಾಡುವಾಗಾದ್ರೂ ಬಳೆ ಹಾಕ್ಕೊಂಡ್ರೆ ಒಳ್ಳೇದಲ್ವಾ, ಅದಕ್ಕೋಸ್ಕರ ಬಳೆ ಹಾಕ್ಕೊಂಡು ಅರ್ಶಿನ ಕುಂಕುಮ ಇಟ್ಕೊಂಡು ಪೂಜೆ ಮಾಡ್ತಾಯಿದ್ದೀನಿ. ಮತ್ತು
ದೇವರಿಗೆ ಪೂಜೆ ಮಾಡುವಾಗ ಯಾವುದಾದ್ರೂ ಒಂದು ಹಣ್ಣು, ಇಲ್ಲಾಂದರೆ ಒಂದು ಸ್ವಲ್ಪ ಸಕ್ಕರೆ, ಇಲ್ಲ ಅವಲಕ್ಕಿ, ಬಾಳೆಹಣ್ಣು ಏನೇ ಇದ್ರೂ ನಿಮ್ಮ ಮನೇಲಿ ಯಾವ ಹಣ್ಣಿರುತ್ತೋ ಅದು ಒಂದನ್ನು ಇಟ್ಟು ಪೂಜೆ ಮಾಡಿ, ತುಂಬ ಒಳ್ಳೆಯದು. ಇವಾಗ ನಾವು ಹೇಗೆ ಪ್ರತಿನಿತ್ಯ ಊಟ ಎಲ್ಲ ಮಾಡ್ತೀವೋ ದೇವ್ರಿಗೂ ಅದೇ ರೀತಿ ನೈವೇದ್ಯ ಮಾಡಬೇಕು. ಒಂದು ಸ್ವಲ್ಪ ಒಂದು ಸ್ಪೂನಷ್ಟು ಸಕ್ಕರೆ ಇಟ್ಟರು ಸಾಕು. ಒಂದು ಹಾಲಂತೂ ಇದ್ದೇ ಇರುತ್ತಲ್ವ, ಸೊ ಹಾಲಾದರೂ ಇಟ್ಟರೆ ಆಯಿತು. ಪೂಜೆ ಎಲ್ಲ ಆಯಿತು. ಇವಾಗ ತಿಂಡಿ ತಿನ್ನೋಣ ಅಂತ ಬಂದಿದ್ದೀನಿ. ಇವಾಗ ಲಾಸ್ಟಲ್ಲಿ ಸ್ವಲ್ಪ ಹುಳಿ ಮಿಕ್ಕಿದೆ, ಜಾಸ್ತಿನೇ ಮಾಡಿದ್ದೆ ಅಂತ ಹೇಳಿದ್ನಲ್ವ, ಸೊ ಅದನ್ನೆರಡು ಮಿಕ್ಸ್ ಮಾಡಿಬಿಟ್ಟು ಎತ್ತಿಡ್ತಾ ಇದ್ದೀನಿ. ಎತ್ತಿಟ್ಬಿಟ್ಟು ಲಾಸ್ಟಲ್ಲಿ ಉಳ್ಕೊಂಡಿರುವಂಥದ್ದನ್ನ ಮಿಕ್ಸ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಫಸ್ಟು ಎತ್ತಿಡೋದಕ್ಕೆ ಎರಡು ಮಿಕ್ಸ್ ಮಾಡಿಬಿಟ್ಟು ಒಟ್ಟಿಗೆ ಎತ್ತಿಡ್ತೀನಿ. ಇದು ಇನ್ನೊಂದು ದಿನ ಯೂಸ್ ಮಾಡ್ಕೊಬೋದು. ಒಂದು ಡ್ರೈ ಆಗಿರುವಂಥ ಪ್ಲಾಸ್ಟಿಕ್ ಬಾಕ್ಸ್ಗೆ ಹಾಕಿಡ್ತಾ ಇದ್ದೀನಿ, ಯಾಕೆಂದರೆ ಹುಳಿ ಅಂಶ ಇರೋದ್ರಿಂದ ಸ್ಟೀಲ್ ಬಾಕ್ಸ್ಗೆ ಹಾಕಿಡೋದಕ್ಕಾಗಲ್ಲ. ಸೊ ಅದಕ್ಕೆ ಪ್ಲಾಸ್ಟಿಕ್ ಬಾಕ್ಸ್ಗೆ ಹಾಕಿಡ್ತಾ ಇದ್ದೀನಿ. ಸೊ ಮಿಕ್ಕಿದ್ದು ಹುಳಿನ ನಾನು ಸ್ವಲ್ಪ ರೈಸ್ ಹಾಕ್ಕೊಂಡು ಕಲಿಸ್ಕೊಂಡು ತಿಂತೀನಿ. ಸೊ ಅದನ್ನು ವೇಸ್ಟ್ ಮಾಡೋದು ಬೇಡ, ಯಾಕೆಂದರೆ ಲಾಸ್ಟಲ್ಲಿ ಸ್ವಲ್ಪ ಆಯಿಲು ಮತ್ತು ನಾವು ಏನು ಮಾಡಿರ್ತೀವೋ ಅದೆಲ್ಲ ಹಾಗೆ ಅಂಟ್ಕೊಂಡಿರುತ್ತೆ. ಮಾಡಿ ಅದರಲ್ಲೇ ಊಟ ಮಾಡ್ಕೊತೀನಿ. ಒಬ್ರಿಗೆ ಆಗೋಷ್ಟು ಹುಳಿ ಅಂತೂ ಇರುತ್ತೆ, ಸುಮ್ಮನೆ ಅದನ್ನು ವೇಸ್ಟ್ ಮಾಡೋ ಬದಲು ಈ ರೀತಿ ಲಾಸ್ಟಲ್ಲಿ ಊಟ ಮಾಡೋರು ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಎಲ್ಲ ಖಾಲಿ ಆಯ್ತಲ್ಲ, ಸೊ ಪಾತ್ರೆ ಎಲ್ಲ ತೊಳೆಯೋದಕ್ಕೆ ಹಾಕ್ಬಿಟ್ಟೆ. ಅಲ್ಲೇ ಹಾಕ್ಬಿಟ್ಟು ಸ್ಲ್ಯಾಬ್ನು ಹಾಗೆ ನೀಟಾಗಿ ಒರೆಸ್ಕೊಂಡ್ಬಿಡ್ತಾ ಇದ್ದೀನಿ. ಒಂದ್ಸಲ ಈ ಥರ ಒರೆಸ್ಕೊಂಡ್ಬಿಟ್ರೆ ಆರಾಮಾಗಿ ನೀಟಾಗಿರುತ್ತೆ ಅಡುಗೆ ಮನೆ ಯಾವಾಗ್ಲೂ. ನನಗೆ ಯಾವಾಗ್ಲೂ ಅಷ್ಟೇ ಅಲ್ಲಲ್ಲೇ ಅದದೇ ಕೆಲಸ ಮಾಡ್ಕೊಂಬಿಟ್ರೆ ಒಂದು 2 ನಿಮಿಷ ಹಿಡ್ಸುತ್ತೆ ಅಷ್ಟೇ. ಬನ್ನಿ ಇವಾಗ ತಿಂಡಿ ತಿನ್ಕೊಂಡು ಬರೋಣ. ಎಲ್ಲ ತಿಂದಾಯಿತು, ಸ್ವಲ್ಪ ರೆಸ್ಟ್ ಆದಮೇಲೆ ಇದನ್ನು ಗೋಲ್ಕನ ತೆಗಿತಾ ಇದ್ದೀನಿ. ಇದೇನು ಗೋಲ್ಕ ಅಂದರೆ ನನ್ನ ಚಿಕ್ಕ ಮಗಳಿಗೆ ಒಂದು ಗೋಲ್ಕ ಇಟ್ಟಿದ್ದೆ. ಸೊ ಅವಳದು ಸ್ವಲ್ಪ ಅಮೌಂಟ್ಗಳನ್ನ ಬಂದಿದ್ದು ಹಾಗೆ ಹಾಕ್ತಾ ಇದ್ದೆ. ಒಂದು ಸ್ವಲ್ಪ ಸ್ಮಾಲ್ ಅಮೌಂಟ್ ಇದೆ ಅದರಲ್ಲಿ. ಸೊ ಎಷ್ಟಿದೆ ಏನು ಅಂತ ಗೊತ್ತಿಲ್ಲ. ಅವಳ ಬರ್ತಡೇ ಹತ್ರ ಬರ್ತಾ ಇದೆ, ಇನ್ನೊಂದು ವಾರ ಇದೆ ಅವಳ ಬರ್ತಡೇಗೆ. ಸೊ ಅದಕ್ಕೋಸ್ಕರ ಎಷ್ಟಿದೆ ನೋಡೋಣ, ಅವಳಿಗೇನಾದರೂ ತೆಕ್ಕೊಡೋಣ ಫಸ್ಟ್ ಬರ್ಡೇಗೆ ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ದೀನಿ. ಎಷ್ಟಿದೆ ಏನೂ ಗೊತ್ತಿಲ್ಲ. ನನ್ನ ಮಕ್ಕಳಂತೂ ತುಂಬ ಕ್ಯೂರಿಯಸ್ಸು, ಅದನ್ನು ಬಿಡ್ತಾನೆ ಇಲ್ಲ. ಅವಳು ಡಬ್ಬ ಅಮೌಂಟೆಲ್ಲ ಎತ್ಕೊಂಡು ಇದು ಮಾಡ್ತಾ ಇದ್ದಾಳೆ. ಫಸ್ಟ್ ಬರ್ಡೇ ಅಲ್ವಾ, ಏನಾದರೂ ನೆನಪಿರುವಂಥದ್ದನ್ನ ಕೊಡ್ಸೋಣ ಅಂತ ಹೇಳ್ಬಿಟ್ಟು ತೆಗಿತಾ ಇದ್ದೀನಿ. ಅದಕ್ಕೋಸ್ಕರನೇ ಇಟ್ಟಿದ್ದೆ. ಈಗ ಸುಮ್ಮನೆ ವೇಸ್ಟ್ ಮಾಡೋದು ಬೇಡ, ಅಮೌಂಟು ಎಷ್ಟೇ ಇದ್ರೂ ಎಷ್ಟೇ ಬಂದ್ರೂ ಖರ್ಚು ಮಾಡಿಬಿಡ್ತೀವಿ. ಸೊ ಅವಳಿಗೆ ಅಂತ ಹೇಳ್ಬಿಟ್ಟು ನನ್ನ ಚಿಕ್ಕ ಇಬ್ಬರು ಮಕ್ಳಿಗೂ ಅಷ್ಟೇ ಸಪ್ರೇಟ್ ಗೋಲ್ಕಗಳನ್ನ ಇಟ್ಟಿದ್ದೀನಿ. ಅವ್ರಿಗೆ ಅಂತ ಬಂದಿದ್ದ ಅಮೌಂಟ್ನ ಅದರಲ್ಲಿ ಈಗ ಅಮ್ಮ ಏನಾದರೂ ಕೊಡ್ಬೋದು, ಇಲ್ಲ ನಾವು ಕೊಡ್ಬೋದು, ಅದನ್ನೆಲ್ಲ ಗೋಲ್ಕದಲ್ಲಿ ಹಾಕಿಟ್ಕೊತಾರೆ. ಬರ್ಡೇ ಹತ್ರ ಇರುವಾಗ ಅದನ್ನು ತೆಗೆದು ಅವ್ರಿಗೇನಾದರೂ ಕೊಡಿಸ್ತೀನಿ. ಅದೇ ರೀತಿ ಚಿಕ್ಕ ಮಗಳು ಏನಾದರೂ ಕೊಡ್ಸೋಣ ಅಂದ್ಬಿಟ್ಟು ತೆಗಿತಾ ಇದ್ದೀನಿ.
ಈ ರೀತಿ ಚಿಕ್ಕವನಿಂದಲೇ ಮಕ್ಕಳಿಗೆ ಕೂಡಿರೋದು ಎಲ್ಲ ಹೇಳ್ಕೊಟ್ರೆ ಅವ್ರಿಗೆ ದುಡ್ಡಿನ ಬೆಲೆ ಮತ್ತು savings ದು ಮಹತ್ವ ಎಲ್ಲ ಗೊತ್ತಾಗುತ್ತೆ. ಸೊ ಸಣ್ಣದ್ರಿಂದನೇ ದೊಡ್ಡದನ್ನ ಕಲಿಯೋದು ಮಕ್ಕಳು. ನಮ್ಮ ಕಡೆಯಿಂದ ಅವಳಿಗೆ ಮೊದಲನೇ ಗಿಫ್ಟ್ ಆಗಿರುತ್ತೆ ಇದು. ಸೊ ಅದಕ್ಕೆ ಪ್ರೀಷಿಯಸ್ ಆಗಿರಲಿ, ಮೊದಲನೇ ಬರ್ಡೇಗೆ ನಾವು ಒಂದು ಏನಾದರೂ ನೆನಪಿರುವಂಥದ್ದು ಕೊಡೋಣ ಅಂತ. ಮತ್ತು ಒಟ್ಟಿಗೆ ಇಷ್ಟೊಂದು ಹಣ ಅಂದರೆ 1,000 ಆದ್ರೂ ಕೂಡ್ಸೋದು ಒಂದೊಂದ್ಸಲಿ ಕಷ್ಟ ಆಗುತ್ತೆ, ಕೂಡ್ಸೋದಕ್ಕಾಗಲ್ಲ. ಅದನ್ನೇ ಒಂದು ವರ್ಷದಿಂದ ಸ್ವಲ್ಪ ಕೂಡ್ಸ್ಕೊಂಡು ಬಂದು ಅದ್ರ ಜೊತೆಗೆ ಇನ್ನೊಂದು ಸ್ವಲ್ಪ ಸೇರಿಸಿ ಕೊಡ್ಸೋದಕ್ಕೆ ಚೆನ್ನಾಗಿರುತ್ತೆ. ಅದು ಅದಕ್ಕೋಸ್ಕರ ನಾವು ಯಾವಾಗ್ಲೂ ಈ ರೀತಿ ಕೂಡ್ಸಿಟ್ಟಿರ್ತೀವಿ. ಅದಕ್ಕೆ ಇನ್ನೊಂದು ಸ್ವಲ್ಪ ಅಮೌಂಟ್ನ ಸೇರಿಸಿ ಏನಾದರೂ ಕೊಡ್ಸೋಣ ಅಂತ ಹೇಳ್ಬಿಟ್ಟು. ತುಂಬ ದುಡ್ಡು ಕೊಟ್ಟು ಕೊಡ್ಸೋಕ್ಕಾಗಿಲ್ಲ ಅಂದ್ರೂ ನಮ್ಮ ಕೈಲಿ ಎಷ್ಟಾಗುತ್ತೋ ನಮ್ಮ ಮಕ್ಕಳಿಗೆ ತಕ್ಕ ಮಟ್ಟಿಗೆ ನಾವಂತೂ ಕೊಡಿಸ್ತೀವಿ. ಅದರಲ್ಲಿ ಅವರು ಖುಷಿ ಪಡ್ತಾರೆ, ಕೊಡಿಸಿದ್ದಕ್ಕೆ ನಮಗೂ ಖುಷಿ ಇರುತ್ತೆ. ಅಮೌಂಟ್ ಎಷ್ಟಿತ್ತು ಮತ್ತು ನಾವು ಅದರಲ್ಲಿ ಏನು ತೊಗೊಂಡ್ವಿ ಅನ್ನೋದನ್ನ ನಾನು ಮುಂದಿನ ವೀಡಿಯೋಗಳಲ್ಲಿ ನಿಮಗೆ ತೋರಿಸ್ತೀನಿ.
ಅಪ್ಪಿ, ಏನು ಮಾಡ್ತಾ ಇದೀಯಾ? ಸೊಪ್ಪು ಬಿಡಿಸ್ತಾ ಇದೀಯಾ?
ಇಮ್ಮ ಚಿಕ್ಕವಳಿದ್ದಾಗಂತೂ ತುಂಬ ಡ್ರೆಸ್ ಹೊಲ್ಕೊಟ್ಟಿದ್ದೀನಿ. ಸೊ ಅದಕ್ಕೆ ಇವಳಿಗೂ ಫಸ್ಟ್ ಬರ್ಡೇಗೆ ನನ್ನ ಕಡೆಯಿಂದ ಒಂದು ಡ್ರೆಸ್ ಸ್ಟಿಚ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ರೆಡಿ ಮಾಡೋಣ ಅಂತ ಬಟ್ಟೆ ಎಲ್ಲ ತೊಗೊಂಡು ಬಂದಿದ್ದೀನಿ. ನಾನು ಅಂಗಡಿಗೆ ಹೋಗಿ ಬರೋಷ್ಟರಲ್ಲಿ ಅಮ್ಮ ಕೂಡ ಊರಿಂದ ಬಂದಿದ್ದರು. ಸೊ ನನ್ನ ಮಗಳು ನೋಡ್ಬೋದು, ನಮ್ಮಮ್ಮ ಬಂದುಬಿಟ್ರೆ ಯಾರೂ ಬೇಕಾಗಿಲ್ಲ ಅವ್ರಿಗೆ, ಅವ್ರ ಜೊತೆನೇ ಕೂತ್ಕೊಂಡು ಆಟ ಆಡ್ತಾ ಇರ್ತಾಳೆ. ಅವ್ರನ್ನ ಬಿಟ್ಟೇ ಬರ್ತಾ ಇಲ್ಲ, ನಿನ್ನೆಯಿಂದ ಕಾಣಿಸಿಲ್ಲ ಅಂತ ಹೇಳ್ಬಿಟ್ಟು. ನಾನು ಯಾವ ಬಟ್ಟೆ ತಂದಿದ್ದೀನಿ ಅಂತ ತೋರಿಸ್ತೀನಿ. ಇದು ಈ ಥರ ಗ್ರೀನ್ ಬಟ್ಟೆ ಇದೆಯಲ್ಲ, ಪ್ಯಾರೆಟ್ ಗ್ರೀನು ಇದೆ. ಇದು ಬಂದು ಆ್ಯಕ್ಚುಲಿ ನಮ್ಮ ಮನೇಲೇ ಇತ್ತು ಪೀಸು, ಅದಕ್ಕೆ ಲೈನಿಂಗ್ ಎಲ್ಲ ತೊಗೊಂಡು ಬಂದಿದ್ದೀನಿ. ಇದರಲ್ಲಿ ಮಿಡಿ ಸ್ಟಿಚ್ ಮಾಡೋಣ ಅಂತ, ಇದು ಮೇಲ್ಗಡೆ ಟಾಪ್ಗೆ ಮತ್ತು ಇದು ಕೆಳಗಡೆ ಸ್ಕರ್ಟ್ಗೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಕಲರ್ ಚೆನ್ನಾಗಿ ಕಾಣುತ್ತೆ. ನಾನು ಫ್ರಾಕ್ ಸ್ಟಿಚ್ ಮಾಡೋಣ ಅಂದ್ಕೊಂಡೆ, ಚಿನ್ನು ಬೇಡ ಅಕ್ಕ ಮಿಡಿ ಸ್ಟಿಚ್ ಮಾಡು ಚೆನ್ನಾಗಿ ಕಾಣುತ್ತೆ ಅಂದ್ಲು. ಸ್ಯಾಟಿನ್ ಬಟ್ಟೆ ಕೂಡ ಇದೆ, ನೋಡೋಣ ಹೇಗೆ ಬರುತ್ತೆ. ಚಿಕ್ಕವಳಲ್ವಾ, ಸೊ ಈ ಥರ ಸಣ್ಣ ಪೀಸಲ್ಲೇ ಹೊಲಿಬೋದು. ಹೇಗಾಗುತ್ತೆ ಏನೋ, ಅವಳ ಬರ್ತಡೇ ಅಷ್ಟರಲ್ಲಿ ಹೊಲಿಯೋಣ ಅಂತ ಅಂದ್ಕೊಂಡಿದ್ದೀನಿ. ಬೇಗ ಬೇಗ ಸ್ಟಿಚ್ ಮಾಡಬೇಕು, ಬೇರೆ ಬಟ್ಟೆಗಳು ಇದೆ ಸ್ಟಿಚ್ ಮಾಡೋದು. ಸೊ ಅದನ್ನೆಲ್ಲ ಮುಗಿಸಿ ಉಳಿದು ತೊಗೊಬೇಕು. ಅಷ್ಟರಲ್ಲಿ ನನ್ನ ಮಗಳು ಪಾಪ ಬಟ್ಟೆ ಎಲ್ಲ ಒಣಗಾಕಿದ್ನಲ್ಲ ಬೆಳಗ್ಗೆ, ಅದೆಲ್ಲ ತೊಗೊಂಬಂದು ಇದ್ದಾಳೆ. ಹೆಣ್ಮಕ್ಳು ಇದ್ರೇ ನೋಡಿ ಎಷ್ಟು ಹೆಲ್ಪ್ ಆಗುತ್ತೆ ಅಮ್ಮಂದಿರಿಗೆ. ಅದಕ್ಕೆ ನಂದೊಂದೆರಡು ಬ್ಲೌಸ್ ಇತ್ತು, ಸೊ ಅದಕ್ಕೂ ಬ್ಲೌಸ್ಗೆ ಲೈನಿಂಗ್ಗಳು ಮತ್ತು ಬೇರೆಯವ್ರ ಬಟ್ಟೆ ಕೊಟ್ಟಿದ್ದರು, ಅದು ಲೈನಿಂಗ್ ಎಲ್ಲ ತೊಗೊಂಬಂದಿದ್ದೀನಿ. ನಾನು ನನ್ನ ಬಟ್ಟೆನೂ ಸ್ಟಿಚ್ ಮಾಡ್ಕೊತೀನಿ, ಮತ್ತು ಬೇರೆ ಯಾರಾದರೂ ಸ್ಟಿಚ್ ಮಾಡೋದಕ್ಕೆ ಕೊಟ್ಟರೆ ಆ ಬಟ್ಟೆ ಕೂಡ ಸ್ಟಿಚ್ ಮಾಡಿಕೊಡ್ತೀನಿ. ಮನೇಲಿ ಸುಮ್ಮನೆ ಕೂರೋ ಬದಲು ನನಗೂ ಸ್ವಲ್ಪ ಆದಾಯ ಅಂತ ಆಗುತ್ತೆ, ಒಂದು ಸ್ವಲ್ಪ ಉಳಿಕೆ ಮಾಡ್ಬೋದು ಅದರಲ್ಲೂ. ಈಗ ನನ್ನ ಮಗ್ಳಿಗೆ ನೋಡಿ ಬಟ್ಟೆನ ನಾನೇ ತೊಗೊಂಬಂದೆ ಅದೇ ದುಡ್ಡಲ್ಲಿ. ಸೊ ನನಗೇನಾದರೂ ಬೇಕಂದ್ರೂ ತೊಗೊಬೋದು. ಈಗ ಲೈನಿಂಗ್ ಪೀಸ್ಗೆ ಅದಕ್ಕೆಲ್ಲದಕ್ಕೂ ಅದೇ ದುಡ್ಡು ಯೂಸ್ ಆಗುತ್ತೆ. ಸೊ ಯಾರನ್ನು ಕೇಳೋದಕ್ಕಿಂತ ನಮಗೇನು ಬೇಕೋ ಅದನ್ನು ನಾವೇ ಸ್ವಲ್ಪ ಅಲ್ಪ ಸ್ವಲ್ಪ ಮಾಡ್ಕೊಬೋದು. ಇವಾಗ ನಾನಿಲ್ಲಿ ಒಂದು ಲಾಂಗ್ ಫ್ರಾಕ್ನ ಹೊಲಿತಾ ಇದ್ದೀನಿ, ಸ್ವಲ್ಪ ಅರ್ಧ ಸ್ಟಿಚ್ ಆಗಿದೆ. ಸೊ ಇದಕ್ಕೆ ಸ್ವಲ್ಪ ಬಟ್ಟೆ ಬೇಕಾಗಿತ್ತು, ಇದಕ್ಕೂ ತೊಗೊಂಬರಕ್ಕೆ ಹೋಗಿದೆ. ಇದು ಬಂದು ಮೇಲ್ಗಡೆ ಟಾಪು ಸಪ್ರೇಟ್ ಹೊಲ್ಕೊತೀನಿ, ಆಮೇಲೆ ಜಾಯಿನ್ ಮಾಡ್ಕೊತೀನಿ. ಮೇಲ್ಗಡೆ ಬ್ಲೌಸ್ ಪಾರ್ಟ್ ಬರುತ್ತಲ್ಲ, ಸೊ ಅದು ವಿ ಶೇಪ್ ಕೊಟ್ಟು ಬಾರ್ಡರ್ನ ಮಧ್ಯದಲ್ಲಿ ಕೊಟ್ಟು ಸ್ಟಿಚ್ ಮಾಡಿದ್ದೀನಿ. ಫುಲ್ ಸ್ಟಿಚ್ ಆದಮೇಲೆ ನಿಮಗೆ ತೋರಿಸ್ತೀನಿ. ಬಟ್ ಚೆನ್ನಾಗಿ ಬರ್ತಾ ಇದೆ. ಅದು ತುಂಬ ದೊಡ್ಡ ಬಾರ್ಡ್ರ್ ಇರೋದ್ರಿಂದ ಲಾಂಗ್ ಫ್ರಾಕ್ ಆಗಲಿ ಕ್ರಾಪ್ ಟಾಪ್ ಆಗಲಿ ತುಂಬ ಚೆನ್ನಾಗಿ ಬರುತ್ತೆ. ಒಂದೇ ಸೀರೆಯಲ್ಲಿ ಕ್ರಾಪ್ ಟಾಪು ಮತ್ತು ಲಾಂಗ್ ಫ್ರಾಕು ಎರಡೂ ಆಗಿದೆ, ತುಂಬ ಚೆನ್ನಾಗಿ ಬಂದಿದೆ. ಆ ಬಾರ್ಡ್ರೇ ಅದಕ್ಕೆ ಹೈಲೈಟು, ಕಲರ್ ಕಾಂಬಿನೇಷನ್ ಅಂತೂ ತುಂಬ ಚೆನ್ನಾಗಿದೆ. ಇದನ್ನೆಲ್ಲ ಸ್ಟಿಚ್ ಆದಮೇಲೆ ನಾನು ನಿಮಗೆ ತೋರಿಸ್ತೀನಿ ಹೇಗೆ ಬಂದಿದೆ ಅಂತ.
ಮತ್ತು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.